ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಮಾರ್ವಾಡಿಗಳದ್ದು ಹಣದ ಸೀಕ್ರೆಟ್ ಅಂದರೆ ಅವರ ಮನೆಯಲ್ಲಿ ಪ್ರತಿಯೊಬ್ಬ ಮಾರ್ವಾಡಿಯವರ ಮನೆಯಲ್ಲಿ ಒಂದು ಪೋಟ್ಲಿ ಇರ್ತದೆ. ಪೋಟ್ಲಿ ಅಂತ ಹೇಳಿದರೆ ಒಂದು ಗಂಟು. ಆ ಗಂಟನ್ನು ಅವರು ಪೂಜೆ ಮಾಡ್ತಾರೆ, ಆಯಿತಾ. ಅವರು ದೇವರನ್ನು ಪೂಜೆ ಮಾಡ್ತಾರೋ ಬಿಡ್ತಾರೋ, ಆದರೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಆ ಒಂದು ಗಂಟು ಇರ್ತದೆ. ಆ ಗಂಟನ್ನು ಅವರು ಪೂಜೆ ಮಾಡಿಯೇ ಮಾಡ್ತಾರೆ. ಆ ಗಂಟಲ್ಲಿ ಎಂತ ಇರ್ತದೆ ಸೀಕ್ರೆಟ್ ಅಂತ ಹೇಳ್ಕೊಂಡು ನಾನು ನಿಮಗೆ ಹೇಳ್ತೇನೆ. ಆ ಗಂಟನ್ನು ಪೂಜೆ ಮಾಡುವ ಕಾರಣಕ್ಕೆ ಅವರು ಶ್ರೀಮಂತರಾಗಿದ್ದು, ಆಯಿತಾ. ನೀವು ಮಾರ್ವಾಡಿಗಳನ್ನು ನೋಡಿರ್ಬೋದು, ಆಯಿತಾ. ತುಂಬ ಜನ ನಮಗೆ ಇಲ್ಲಿ ಬೆಂಗಳೂರಲ್ಲಿ ತುಂಬ ಜನ ಮಾರ್ವಾಡಿಗಳು ಸಿಗ್ತಾರೆ. ಅವರು ನೋಡಲಿಕ್ಕೆ ಉಂಟಲ್ಲ ಶ್ರೀಮಂತರ ಥರ ಕಾಣಿಸೋಲ್ಲ, ಯಾಕಂದರೆ ಅವರು ಸಿಂಪಲ್ ಆಗಿರ್ತಾರೆ, ಆಯಿತಾ. ಆದರೆ ಉಂಟಲ್ಲ ಅವರ ಹತ್ರ ಹಣ ಮಾತ್ರ ಉಂಟಲ್ಲ, ಹಣ ಮಾತ್ರ ಅಲ್ಲ, ಲಕ್ಷ್ಮಿ ಕೂಡ ಅವರ ಮನೆಯಲ್ಲಿ ಕಾಲು ಮುರಿದು ಕೂತ್ಕೊಂಡಿರ್ತಾಳೆ, ಆಯಿತಾ. ಆ ಗಂಟಲ್ಲಿ ಎಂತ ಇರ್ತದೆ ಅಂತ ಹೇಳ್ಕೊಂಡು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ. ಅದು ಯಾವ ಸಮಯದಲ್ಲಿ ನೀವು ಆ ಗಂಟನ್ನು ಕಟ್ಟಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಹೀಗೆ ಮಾಡಿದ್ರೆ ಎಂತ ಆಗ್ತಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಆ ಮಾರ್ವಾಡಿಗಳ ಮನೆಯಲ್ಲಿ ಹೇಗೆ ನೋಡಿ ಲಕ್ಷ್ಮಿ ಇರ್ತಾಳೆ, ಅದೇ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಕೂಡ ಲಕ್ಷ್ಮಿ ಇರ್ತಾಳೆ. ಅದಕ್ಕೆಂತ ದೊಡ್ಡ ನೀವು ಕೋಟಿಗಟ್ಟಲೆ ಖರ್ಚು ಮಾಡಬೇಕಂತ ಇಲ್ಲ, ಅಥವಾ ಲಕ್ಷಗಟ್ಟಲೆ ಖರ್ಚು ಮಾಡಬೇಕಂತ ಇಲ್ಲ, ಆಯಿತಾ. ಅದು ತುಂಬ ಎಲ್ಲರಿಗೂ ಕಡಿಮೆ ರೇಟಲ್ಲಿ ಸಿಗುವ ವಸ್ತು, ಆಯಿತಾ. ಆ ವಸ್ತುಗಳನ್ನೇ ಅವರು ಆ ಪೋಟ್ಲಿಯೊಳಗೆ ಅಂದರೆ ಆ ಮೂಟೆ ಗಂಟಲ್ಲಿ ಹಾಕಿ ಗಂಟು ಕಟ್ಟಿ ಒಂದು ಜಾಗದಲ್ಲಿ ಇಟ್ಟಿರ್ತಾರೆ, ಆಯಿತಾ. ಆ ಗಂಟಿನ ಬಗ್ಗೆ ನಾನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಎಂತ ಹೇಳಬೇಕು ಅಂತ ಹೇಳಿದರೆ, ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ. ಯಾಕಂತ ಹೇಳಿದ್ರೆ ಅರ್ಧಂಬರ್ಧ ನೀವು ನೋಡಿದರೆ ನಿಮಗೆ 100% ನಿಮಗೆ ಎಂತ ಸಹ ಅರ್ಥ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳ್ತಿದ್ದೇನೆ. ಗಂಟಿನ ಬಗ್ಗೆ ನಾನು ಹೇಳ್ತೇನೆ, ಅದ್ರ ಜೊತೆಗೆ ಕೆಲವೊಂದು ಮಾರ್ವಾಡಿಗಳಿಗೂ ನಮಗಿರುವ ವ್ಯತ್ಯಾಸಗಳನ್ನು ಹೇಳ್ತೇನೆ. ಅದನ್ನ ನೀವು ಆ ಮಾರ್ವಾಡಿಗಳದ್ದು ಸೀಕ್ರೆಟ್ ನಿಮಗೆ ಗೊತ್ತಾದರೆ ಮಾತ್ರ ಅಲ್ವಾ ನಮ್ಮ ಹತ್ರ ಹಣ ನಿಲ್ಲುದು. ನಾವು ದಿನಾ ಲಕ್ಷ್ಮಿ ಪೂಜೆ ಮಾಡಿದರೆ ನಮಗೆ ಹಣ ಬರುವುದಿಲ್ಲ, ಆಯಿತಾ. ಯಾರು ಬೇಕಾದರೂ ನೀವು ನಂಬಿ, ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನೀವು ಮನೆಯಲ್ಲಿ ಯಾರು ಕೂಡ ಕೆಲಸ ಮಾಡಬೇಡಿ, ಆದರೆ ದಿನಾ ಮಹಾಲಕ್ಷ್ಮಿ ಪೂಜೆ ಮಾಡಿ, ನಿಮ್ಮ ಮನೆಗೆ ಹಣ ಬರಲಿ ನೋಡುವ. ಎಲ್ಲಿಂದ ಬರುತ್ತೆ? ಎಲ್ಲಿಂದ ಕೂಡ ಬರುವುದಿಲ್ಲ. ನೀವು ಕೆಲಸ ಮಾಡಿದರೆ ಮಾತ್ರ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರುವುದು. ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಮಹಾಲಕ್ಷ್ಮಿ ಫೋಟೋಕ್ಕೆ ಅಥವಾ ಕಲಶ ಇಟ್ಟು ದಿನಾ ಪೂಜೆ ಮಾಡ್ತಾ ಇದ್ರೆ ಲಕ್ಷ್ಮಿ ನಮ್ಮ ಮನೆಗೆ ಬರುವುದೇ ಇಲ್ಲ. ನೀವು ಪೂಜೆ ಮಾಡಲಿಕ್ಕೆ ಹೂ ತಗೊಂಬರ್ತೀರಾ, ಪೂಜೆಗೆ ಐಟಮ್ ತಗೊಂಬರ್ತೀರಾ, ಆ ಐಟಮಿಂದ ನೀವು ಸಾಲಗಾರರೇ ಆಗ್ತೀರಾ ಬಿಟ್ಟರೆ ಉಂಟಲ್ಲ, ಲಕ್ಷ್ಮಿ ಅಂತೂ ನಿಮ್ಮ ಮನೆಗೆ ಬರುವುದಿಲ್ಲ. ಅದು ನಾವು ಎಣಿಸ್ಕೊಳ್ಳೋದಷ್ಟೇ. ಏನಂತ ಹೇಳಿದ್ರೆ ಮಹಾಲಕ್ಷ್ಮಿನನ್ನು ಪೂಜೆ ಮಾಡಿದರೆ ನಮಗೆ ಲಕ್ಷ್ಮಿ ಬರ್ತಾಳೆ ಅಂತ. ನಾವು ಮಾಡಬೇಕಾಗಿದ್ದೇನಂತ ಹೇಳಿದ್ರೆ, ನಾವು ಶ್ರಮಪಟ್ಟು ಕೆಲಸ ಮಾಡಬೇಕು, ಆಯಿತಾ. ಫಸ್ಟು ಕೆಲಸ ಮಾಡಬೇಕು. ಕೆಲಸ ಮಾಡಿ ಕೂಡ ನಿಮ್ಮ ಹತ್ರ ಹಣ ನಿಲ್ಲೋದಿಲ್ಲ ಅಂದರೆ, ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತೇವೆ, ಆದರೂ ಕೂಡ ನಮ್ಮ ಹತ್ರ ಹಣ ನಿಲ್ಲೋದಿಲ್ಲ ಅಂತ ಹೇಳ್ಕೊಂಡು ಇರ್ತಾರಲ್ಲ, ಅಂಥವರಿಗೋಸ್ಕರ ಈ ವಿಡಿಯೋ, ಆಯಿತಾ. ಕಾಲು ಚಾಚಿ ಮಲ್ಕೊಂಡು ನಮ್ಮ ಮನೆಗೆ ಹಣ ಬರಬೇಕು, ನಾವು ಎಣಿಸಿದ್ದೆಲ್ಲ ನಮಗೆ ತಗೋಬೇಕು ಅಂತ ಹೇಳುವವರಿಗೆ ಈ ವಿಡಿಯೋ ಅಲ್ಲ. ಈಗ ಮೊದಲನೇದಾಗಿ ನಾನು ಎಂತ ಹೇಳಬೇಕು ಅಂತ ಹೇಳಿದ್ರೆ, ಗಂಟಿಂದು ಸೀಕ್ರೆಟ್ ಹೇಳ್ತೇನೆ, ಆಯಿತಾ. ಅರ್ಜೆಂಟ್ ಮಾಡಬೇಡಿ. ಫಸ್ಟು ನಾವೆಂತ ಹೇಳಬೇಕಂದ್ರೆ, ಮಾರ್ವಾಡಿಗಳಲ್ಲಿ ಉಂಟಲ್ಲ ಒಗ್ಗಟ್ಟುಂಟು, ನಮ್ಮದ್ರಲ್ಲಿ ಒಗ್ಗಟ್ಟಿಲ್ಲ. ನಮ್ಮದ್ರಲ್ಲಿ ಎಂತ ಅಂತ ಹೇಳಿದರೆ, ಮನೆಯಲ್ಲೇ ಅಂದರೆ ಒಂದೇ ಸಂಸಾರದಲ್ಲೇ ಉಂಟಲ್ಲ, ಒಬ್ಬರು ಮೇಲೆ ಬರ್ತಿದ್ದಾರೆ, ಶ್ರೀಮಂತರಾಗ್ತಿದ್ದಾರೆ ಅಂತ ಹೇಳಿದರೆ ಆ ಮನೆಯವರಿಗೆ, ಸ್ವಂತದವರಿಗೆ ಅದನ್ನು ನೋಡಲಿಕ್ಕೆ ಆಗೋದಿಲ್ಲ, ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಮಾರ್ವಾಡಿಗಳಲ್ಲಿ ಹಾಗಿರುವುದಿಲ್ಲ. ಮಾರ್ವಾಡಿಗಳಲ್ಲಿ ಯಾರ ಥರ ಇರ್ತಾರೆ ಅಂತ ಹೇಳಿದ್ರೆ, ಈಗ ನೀವು ಕೇಳ್ಬೋದು ಮಾರ್ವಾಡಿ ಬಗ್ಗೆ ನಿಮಗೆ ಹೇಗೆ ಗೊತ್ತು ಅಂತ. ನಮ್ಮ ಏರಿಯಾದಲ್ಲಿ ಈಗ ನಾನಿದ್ದೇನೆ ನೋಡಿ, ಆ ಏರಿಯಾದಲ್ಲಿ ನಾನುಂಟಲ್ಲ, ನಮ್ಮ ಅಂದರೆ ನಮ್ಮ ಥರ ಇರ್ತಾರೆ ನೋಡಿ, ಅಂದರೆ ನಮ್ಮ ಕನ್ನಡ ಎಲ್ಲ ಮಾತಾಡ್ತಾರೆ ನೋಡಿ, ಅಂಥವ್ರ ಹತ್ರ ನಾನು ಫ್ರೆಂಡ್ಶಿಪ್ ಮಾಡೋದಕ್ಕಿಂತ ಜಾಸ್ತಿ ನನಗೆ ಮಾರ್ವಾಡಿ ಫ್ರೆಂಡ್ಸ್ಗಳಿದ್ದಾರೆ ಆಯಿತಾ. ಎಲ್ಲಿ ಹೋದರೂ ಕೂಡ ನಾನು ಮಾರ್ವಾಡಿಗಳನ್ನೇ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು. ಯಾಕಂತ ಹೇಳಿದರೆ ಅವರಿಗೆ ತುಂಬ ನಿಯತ್ತಿರ್ತದೆ, ಒಂದು ನಿಯತ್ತಿರ್ತದೆ, ಮತ್ತು ಹೊಟ್ಟೆ ಕಿಚ್ಚಿರುವುದಿಲ್ಲ ಆಯಿತಾ. ನಮ್ಮದ್ರಲ್ಲಿ ಹಾಗಲ್ಲ, ನಮಗೆ ಎಂತ ಗೊತ್ತಾ, ಒಬ್ಬರಿಗೆ ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗೋದಿಲ್ಲ, ಅಷ್ಟು ಹೊಟ್ಟೆ ಕಿಚ್ಚು ಇರ್ತದೆ. ಆದರೆ ಮಾರ್ವಾಡಿಗಳು ಹೊಟ್ಟೆ ಕಿಚ್ಚು ಮಾಡೋದಿಲ್ಲ. ಅವರಿದ್ದು ಎಂತಾದರೂ ನೀವು ಪೂಜೆ ಬಗ್ಗೆ ಎಲ್ಲ ಕೇಳಿದರೆ ಅವರು ಬಾಯಿ ಬಿಟ್ಟು ಹೇಳ್ತಾರೆ. ನೀವು ಒಂದ್ಸಲ ಮಾರ್ವಾಡಿಗಳನ್ನು ಫ್ರೆಂಡ್ಶಿಪ್ ಮಾಡ್ಕೊಂಡು ನೋಡಿ, ಆವಾಗ ಅವರು ಹೇಳಿ ಕೊಡ್ತಾರೆ ನಿಮಗೆ ಯಾವ ದೇವರ ಪೂಜೆ ಮಾಡಬೇಕು, ನಮಗೆ ಹಣ ಬರಬೇಕಾದ್ರೆ ಎಂತ ಮಾಡಬೇಕು, ಅದೆಲ್ಲ ಅವರು ಹೇಳಿಕೊಡ್ತಾರೆ ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ನಾವು ಅಗತ್ಯ ಇಲ್ಲದ ಯಾರ್ಯಾರ ಮನೆ ವಿಷಯ ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡುವ ಬದಲು ಇಂಥವರ ಅಂದರೆ ಮಾರ್ವಾಡಿಗಳದ್ದು ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಉಂಟಲ್ಲ, ಅವರದ್ದು ಪೂಜೆ ವಿಧಾನ ಅಥವಾ ಅವ್ರ ಮನೇಲಿ ಹೇಗೆ ಹಣ ನಿಲ್ತದೆ, ಹೇಗೆ ಅದು ಲಕ್ಷ್ಮಿ ಅವ್ರದ್ದು ಮನೆಯಲ್ಲಿ ಕಾಲು ಮುರ್ಕೊಂಡು ಕೂತ್ಕೊಂಡಿರ್ತಾರೆ, ಅಥವಾ ಅವರು ಬಿಸ್ನೆಸ್ ಮಾಡಿದರೆ ನೋಡಿ ಅವರಿಗೆ ಲಾಸ್ ಅನ್ನೋದೇ ಇಲ್ಲ, ಹೇಗೆ ಅದೆಲ್ಲ ನಿಮಗೆ ಗೊತ್ತಾಗ್ತದೆ. ಆ ಕಾರಣಕ್ಕೆ ಹೇಳಿದ್ದು, ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳ್ಕೊಂಡು ಹೇಳಿದೆ. ಮಾರ್ವಾಡಿಗಳಲ್ಲಿ ಯಾವ ಥರ ಒಗ್ಗಟ್ಟು ಇದೆ ಅಂತ ಹೇಳಿದರೆ, ಮಾರ್ವಾಡಿಗಳಲ್ಲಿ ಬಡವರು ಇಲ್ಲ ಆಯಿತಾ. ಬಡವರು ಒಂದು ವೇಳೆ ಇದ್ದರೆ ಅಂತ ಹೇಳಿದರೆ ಅವರೇ ಹೇಳಿದ್ದು, ನಮ್ಮದ್ರಲ್ಲೆಲ್ಲ ಯಾವ ಥರ ಒಂದು ನಮ್ಮದೇ ಜಾತಿದು ಒಂದು ಸಂಘ ಅಂತ ಹೇಳ್ಕೊಂಡು ಇರ್ತದೆ ನೋಡಿ, ಹಾಗೆ ಮಾರ್ವಾಡಿಗಳಲ್ಲಿ ಕೂಡ ಅವರದೇ ಒಂದು ಜಾತಿಯ ಸಂಘ ಇರ್ತದೆ. ನಮ್ಮ ಸಂಘದಲ್ಲಿ ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ನಾನು ಯಾರಿಗೂ ಕೂಡ ಬೇಜಾರು ಮಾಡಲಿಕ್ಕೆ ಹೋಗುವುದಲ್ಲ, ಬೇಜಾರು ಮಾಡಲಿಕ್ಕೆ ಅಥವಾ ಯಾವ ಜಾತಿಯನ್ನು ಅವಮಾನ ಮಾಡಲಿಕ್ಕೆ ಹೋಗುವುದಲ್ಲ. ನಾನು ಇರುವ ವಿಷಯವನ್ನು ಹೇಳುವುದು. ಬೇಜಾರಾಗಿದ್ದರೆ ಕ್ಷಮಿಸಿ ಆಯಿತಾ, ನನ್ನಿಂದ ಏನಾದರೂ ನಿಮಗೆ ಬೇಜಾರಾಗಿದ್ದರೆ ಕ್ಷಮಿಸಿ. ನಮ್ಮದರಲ್ಲಿ ಯಾವ ಥರ ಆಗ್ತದೆ ಅಂತ ಹೇಳಿದರೆ, ನಾವು ಸೇರುವುದು, ಸಂಘದಲ್ಲಿ ಸೇರುವುದು, ಭಜನೆ ಮಾಡೋದು ಅಥವಾ ದೇವರ ಪೂಜೆ ಮಾಡೋದು, ಚಂದ ಮಾಡಿ ಊಟ ಮಾಡೋದು <laughs> ಅಂದರೆ ಆ ಥರ ಎಲ್ಲ ಮಾಡ್ತೇವೆ. ಮತ್ತು ಯಾವುದಾದ್ರೂ ಅಂದರೆ ಬಡವರಿದ್ದರೆ ಉಂಟಲ್ಲ, ಬಡವರಿದ್ದರೆ ಅವರಿಗೆ ಎಜುಕೇಷನ್ಗೆ ಏನಾದರೂ ಹೆಲ್ಪ್ ಮಾಡೋದು, ಅಂದರೆ ಓದಲಿಕ್ಕೆ ಏನಾದರೂ ಸ್ವಲ್ಪ ಹಣ ಕೊಡ್ತಾರೆ. ತುಂಬ ಇಡೀ ಫೀಸ್ ಹಣ ಎಲ್ಲ ಕೊಡೋದಿಲ್ಲ, ಒಂದು ಸ್ವಲ್ಪ ಮಟ್ಟಿನ ಹಣ ಕೊಡ್ತಾರೆ ಬಡವರ ವಿದ್ಯೆಗೋಸ್ಕರ. ಅಥವಾ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಯಾರಾದರೂ ಬಡವರು ಅಂತ ಹೇಳ್ಕೊಂಡು ಕಂಡ್ರೆ ಅವರಿಗೆ ಅಕ್ಕಿ ಚೀಲನೋ ತರಕಾರಿನೋ ಇಲ್ಲದ್ರೆ ಏನಾದರೂ ಒಂದು 2,000 ರೂಪಾಯಿ 3,000 ರೂಪಾಯಿ ಆ ಥರ ಕೊಡ್ತಾರೆ. ಪ್ರತಿ ತಿಂಗಳಲ್ಲ, ಯಾವತ್ತೋ ಒಂದು ಸಲ ಕೊಡ್ತಾರೆ. ಅಷ್ಟು ಬಿಟ್ಟರೆ ಮತ್ತೆ ನನಗೆ ಗೊತ್ತಿರೋ ಪ್ರಕಾರ ಬೇರೆ ಎಂತ ಇಲ್ಲ. ಮಾರ್ವಾಡಿಗಳಲ್ಲಿ ಯಾವ ಥರ ಮಾಡ್ತಾರೆ ಅಂತ ಹೇಳಿದರೆ, ನಾವು ಹೇಗೆ ನೋಡಿ ಎಂಥಾದ್ರೂ ಫಂಕ್ಷನ್ ಇದ್ದರೆ ಅಥವಾ ಹಬ್ಬ ಎಲ್ಲ ಇದ್ರೆ ನೋಡಿ, ನಾವು ನಮ್ಮ ಸಮುದಾಯ ಜೊತೆಗೆ ಸೇರ್ಕೊಳ್ತೇವೆ ನೋಡಿ, ಅದೇ ರೀತಿಯಲ್ಲಿ ಅವರದ್ದು ಕೂಡ ಸಂಘ ಉಂಟಲ್ಲ, ಅಲ್ಲಿ ಅವರು ಸೇರಿಕೊಂಡು ಅವರಲ್ಲಿ ಯಾರು ಬಡವರಿದ್ದಾರೆ ಅಂತ ಹೇಳ್ಕೊಂಡು ಅವರು ಹುಡುಕ್ತಾರಂತೆ. ಅಂದರೆ ಅವ್ರದ್ದು ಕಮ್ಯುನಿಟಿಯಲ್ಲಿ ಯಾರು ತುಂಬ ಬಡವರಿದ್ದಾರೆ ಅಂತ ಅವರಿಗೆ ಹುಡುಕಿ ಅವರಿಗೆ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಇವರಲ್ಲಿ ಯಾರು ಎಷ್ಟು ಜನ ಶ್ರೀಮಂತರಿರ್ತಾರೆ ನೋಡಿ, ತುಂಬ ಶ್ರೀಮಂತರಿರ್ತಾರೆ, ಅವರದ್ದು ಒಂದೊಂದು ಪರ್ಸೆಂಟ್ ಹಣ ಇವರಿಗೆ ಕೊಡ್ತಾರೆ. ಯಾರಿಗೆ? ಮಾರ್ವಾಡಿಗಳಲ್ಲಿ ಯಾರು ಬಡವರು ಇರ್ತಾರೆ ನೋಡಿ, ಅವರಿಗೆ ಕೊಡ್ತಾರಂತೆ. ಯಾಕೆ? ಊಟ ಮಾಡಿ ಗಮ್ಮತ್ತು ಮಾಡ್ಲಿಕ್ಕಲ್ಲ ಅವರು ಕೊಡೋದು. ಯಾಕೆ ಅಂತ ಹೇಳಿದ್ರೆ ಅವರೆಲ್ಲರೂ ಅಂದರೆ ನಮ್ಮ ಶ್ರೀಮಂತರಿರ್ತಾರಲ್ಲ, ಅವರೆಲ್ಲರೂ ಒಟ್ಟು ಸೇರಿ ಹಣ ಒಂದೊಂದು ಪರ್ಸೆಂಟ್ ಆಯಿತಾ, ಅವ್ರದ್ದು ಸಂಬಳದಲ್ಲಿ ಅದನ್ನು ಅವ್ರ ಹಣದಲ್ಲಿ 1% ಇವರಿಗೆ ಕೊಟ್ಟು ಬಿಸ್ನೆಸ್ ಮಾಡಲಿಕ್ಕೆ ಆಯಿತಾ, ಬಿಸ್ನೆಸ್ ಮಾಡಲಿಕ್ಕೆ ಅವರಿಗೆ ಟ್ರೈನಿಂಗ್ ಕೊಡ್ತಾರೆ. ಆ ಬಿಸ್ನೆಸ್ಸಲ್ಲಿ ಅವ್ರು ಇಂಪ್ರೂವ್ ಆಗುವ ಹಾಗೆ ಅವರು ಮಾಡ್ತಾರೆ. ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆದ ನಂತರ ಅವರು ಮೇಲೆ ಬಂದೇ ಬರ್ತಾರಲ್ವ. ಆ ಕಾರಣಕ್ಕೆ ನಾವು ಕೂಡ ನಮ್ಮದು ಒಂದು ಸ್ವಲ್ಪ ಮನಸ್ಥಿತಿ ಎಲ್ಲ ಚೇಂಜ್ ಮಾಡಿಕೊಂಡು ಯಾರಾದರೂ ಬಡವರಿದ್ದರೆ, ಅಂದರೆ ನಮ್ಮ ಇದರಲ್ಲೇ ಕಮ್ಯುನಿಟಿಯಲ್ಲಿ ಯಾರಾದರೂ, ನಿಮ್ಮ ಎಲ್ಲ ಪ್ರತಿಯೊಂದು ಜಾತಿಯಲ್ಲಿ ಒಂದೊಂದು ಇರ್ತದಲ್ವ ಸಂಘ ಅಂತ, ಯಾರು ಬಡವರಿದ್ದಾರೆ ನೋಡಿ ಅಂಥವರಿಗೆ ಶ್ರೀಮಂತರು ಊಟ ಮಾಡಲಿಕ್ಕೆ ತಿನ್ನಲಿಕ್ಕೆ ಹೆಲ್ಪ್ ಮಾಡೋದಲ್ಲ, ಈ ಥರ ಏನಾದರೂ ಬಿಸ್ನೆಸ್ ಮಾಡಲಿಕ್ಕೆ ಆ ಥರದ್ದೆಲ್ಲ ಏನಾದರೂ ಹೆಲ್ಪ್ ಮಾಡಿದ್ರೆ ಉಂಟಲ್ಲ, ಕೆಲಸ ಕೊಡಲಿಕ್ಕೆ ಆಯಿತಾ. ನಾವು ದುಡ್ಡು ಕೊಟ್ಟರೆ ಉಂಟಲ್ಲ, ತಿನ್ನಲಿಕ್ಕೆ ಕೊಟ್ಟರೆ ಇನ್ನೂ ಕೂಡ ಸೋಮಾರಿಗಳಾಗ್ತಾರೆ. ಅದು ಬಿಟ್ಕೊಂಡು ಕೆಲಸ ಕೊಟ್ಟರೆ ಆ ಥರ ಎಲ್ಲ ಮಾಡಿದರೆ ಅವರು ಕೂಡ ಮುಂದೆ ಬರ್ತಾರಲ್ವ. ಅದು ನಾನು ಹೇಳೋದು ಅವರಿಗೂ ನಮಗೂ ಇರುವ ವ್ಯತ್ಯಾಸ ಅಂತ. ಎರಡನೇದೇನಂತ ಹೇಳಿದರೆ, ಮಾರ್ವಾಡಿಗಳಲ್ಲಿ ಏನು ಮಾಡ್ತಾರಂತ ಹೇಳಿದರೆ, ನೀವು ನೋಡಿರ್ಬೋದು ಮಾರ್ವಾಡಿಗಳನ್ನು ಸಾಮಾನ್ಯವಾಗಿ ರೋಡಲ್ಲಿ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಇಲ್ಲದಿದ್ದರೆ ಸ್ಕೂಲ್ ಹತ್ರ ಜಾಸ್ತಿ ಜನ ಸ್ಕೂಲ್ ಹತ್ರನೇ ಸಿಗ್ತಾರೆ ಮಾರ್ವಾಡಿಯವರು. ಅವ್ರು ನೋಡಿ ಎಷ್ಟು ಸಿಂಪಲ್ ಆಗಿ ಡ್ರೆಸ್ ಇರ್ತಾರೆ, ಅವ್ರದ್ದು ಬಟ್ಟೆ ನೋಡಿ ಎಷ್ಟು ಸಿಂಪಲ್ ಆಗಿರ್ತದೆ. ಅವ್ರನ್ನ ನೋಡುವಾಗ ನೀವು ಶ್ರೀಮಂತರಂತ ಹೇಳ್ಕೊಂಡು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಆ ಥರದಲ್ಲಿರ್ತಾರೆ. ಆದರೆ ನೋಡಿ ಅವರ ಹತ್ರ ತುಂಬ ಗಂಟು ಅಂದರೆ ಇದು ಉಂಟಲ್ಲ, ಹಣ ಉಂಟಲ್ಲ ತುಂಬ ಇರ್ತದೆ. ಆದರೆ ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ಒಂದು ಕಾಲ ಉಂಟು, ನಾನು ಒಂದು ಸ್ಟೇಟಸಲ್ಲಿ ನೋಡಿದ್ದೆ ಆಯಿತಾ. ಮುಂಚೆ ಕಾಲದಲ್ಲಿ ಶ್ರೀಮಂತರುಂಟಲ್ಲ ಟ್ಯಾಕ್ಸ್ ಕಟ್ಟಬೇಕಾಗ್ತದೆ ಅಂತ ಹೇಳ್ಕೊಂಡು ಅವರು ಬಡವರ ರೀತಿಯಲ್ಲಿ ನಾಟಕ ಮಾಡ್ತಿದ್ರಂತೆ. ಅಂದರೆ ನಮ್ಮ ಹತ್ರ ನಾವು ಎಲ್ಲಿ ಟ್ಯಾಕ್ಸ್ ಕಟ್ಟಬೇಕಾಗ್ತದೆ ಅಂತ ಹೇಳ್ಕೊಂಡು, ಗೌರ್ಮೆಂಟಿಗೆಲ್ಲ ಕಟ್ಟಬೇಕಾಗ್ತದೆ ಅಂತ ಹೇಳ್ಕೊಂಡು ಬಡವರ ರೀತಿಯಲ್ಲಿ ನಾಟಕ ಮಾಡ್ತಿದ್ರಂತೆ. ಆದರೆ ಇವಾಗ ಎಂತ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಬಡವರು ಕೂಡ ಆಯಿತಾ, ಶ್ರೀಮಂತರಲ್ಲ, ಮಧ್ಯಮ ವರ್ಗದವರಾಗಲಿ ಬಡವರಾಗಲಿ, ಅವರು ಕೂಡ ಎಂತ ಗೊತ್ತುಂಟ, ಜನರ ಕಣ್ಣಿಗೆ ಅಂದರೆ ನಾವೊಂದು ದೊಡ್ಡ ಶ್ರೀಮಂತರು ಅಂತ ಹೇಳ್ಕೊಂಡು ಅವ್ರ ಹತ್ರ ಎಂತ ಸಹ ಇರುವುದಿಲ್ಲ ಆಯಿತಾ, ಇರುವುದಿಲ್ಲ. ಆದರೂ ಕೂಡ ನಾವು ಜನರ ಕಣ್ಣಿಗೆ ಅಂದರೆ ನಾವು ಶ್ರೀಮಂತರ ಥರ ಕಾಣಿಸ್ಬೇಕು ಅಂತ ಹೇಳ್ಕೊಂಡು ದಿನಕ್ಕೆ ಒಂದೊಂದು ಡ್ರೆಸ್ಸು ಮತ್ತು ಚಂದ ಚಂದ ಎಂತ ಹೇಳ್ತಾರೆ ಸ್ಟೈಲ್ ಸ್ಟೈಲಾಗಿ ತುಂಬ ಎಂತೆಲ್ಲ ತಗೊಳ್ಬೇಕು ನೋಡಿ, ಮ್ಯಾಚಿಂಗ್ ಮ್ಯಾಚಿಂಗ್ ಅದೆಲ್ಲವೂ ತಗೊಳ್ತಾರಂತೆ ಆಯಿತಾ. ಆದರೆ ಮಾರ್ವಾಡಿಗಳು ಹಾಗೆ ಮಾಡೋದಿಲ್ಲ. ಇವರುಂಟಲ್ಲ ಅದೆಲ್ಲ ಐಟಮ್ ದಿನಕ್ಕೆ ಒಂದೊಂದು ಥರ ಡ್ರೆಸ್ ಹಾಕೊಳ್ಬೇಕು. ನಮ್ಮನ್ನು ಜನರು ಶ್ರೀಮಂತರು, ನಮ್ಮ ಹತ್ರ ಶ್ರೀಮಂತರಲ್ಲ ನಾವು ನಿಜವಾಗಿ, ಆದರೂ ಕೂಡ ಜನರು ನಮ್ಮನ್ನು ಶ್ರೀಮಂತರಂತ ಎಣಿಸ್ಕೊಳ್ಬೇಕಂತ ಹೇಳ್ಕೊಂಡು ಇದ್ದದ ಬದ್ದಕ್ಕೆಲ್ಲ ಸಾಲ ಮಾಡಿ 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 ನಾವು ಸಾಲಗಾರರಾಗ್ತೇವೆ. ಬಿಟ್ಟರೆ ನಮಗೆ ಇರುವುದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡಿದರೆ ಯಾವತ್ತೂ ಕೂಡ ಸಾಲ ಆಗುವುದಿಲ್ಲ. ಈ ಮೂಲಕ ನಾನು ಎಂತ ಹೇಳೋದು ಅಂತ ಹೇಳಿದರೆ, ನಿಮ್ಮ ಹತ್ರ ಎಷ್ಟು ಬಟ್ಟೆ ಉಂಟು ನೋಡಿ ಅಷ್ಟೇ ಬಟ್ಟೆಯಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿರಿ. ಬ್ರ್ಯಾಂಡೆಡ್ ಬಟ್ಟೆ ಹಾಕೊಳ್ಬೇಕಂತ ಇಲ್ಲ, ನಮಗೆ ಮೈ ಮುಚ್ಚಲಿಕ್ಕೆ ಬಟ್ಟೆ ಆದರೆ ಸಾಕಲ್ವಾ. ಒಂದು 3 ತಿಂಗಳಿಗೆ ಒಂದು ಸಲನೋ ಅಥವಾ 5 ತಿಂಗಳಿಗೆ ಒಂದು ಸಲನೋ ಆ ಥರ ಬಟ್ಟೆ ತಗೊಂಡ್ರೆ ಸಾಕು. ದಿನಕ್ಕೆ ಒಂದೊಂದು ಬಟ್ಟೆ ಥರ ಹಾಕೊಂಡು ಹೋಗಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರೆ ನಾವು 100% ಸಾಲಗಾರರಾಗ್ತೇವೆ. ಆ ಕಾರಣಕ್ಕೆ ಜಾಸ್ತಿ ನಾವು ಶೋಕಿ ಮಾಡಲಿಕ್ಕೆ ಹೋಗೋದು ಬೇಡ. ನಮ್ಮ ಹತ್ರ ಎಷ್ಟುಂಟು ನೋಡಿ ಹಾಸಿಗೆ, ಅಷ್ಟೇ ಕಾಲು ಚಾಚುವ ಅಂತ ಹೇಳ್ಕೊಂಡು ಹೇಳೋದು ಎರಡನೇದು.
ಮೂರನೇದೇನಂತ ಹೇಳಿದರೆ, ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನೀವು ಪ್ರತಿ ಯಾರದೇ ಬೇಕಾದರೂ ಹಿಂದೂಗಳ ಮನೆಗೆ ಹೋಗಿ, ಆಯಿತಾ, ಹಿಂದೂಗಳ ಮನೆಗೆ ಹೋಗಿ ಅವರ ಮನೆಯಲ್ಲಿ ಇದು ಇದೆಯಾ ಅಂತ ಹೇಳ್ಕೊಂಡು ನೋಡಿ. ಇದು ಅಂತ ಹೇಳಿದ್ರೆ ಗೊತ್ತಾಯ್ತಲ್ಲ, ತಾಳ, ಆಯಿತಾ, ತಾಳ, ಇದಕ್ಕೆ ತಾಳ ಅಂತ ಹೇಳ್ಕೊಂಡು ಹೇಳ್ತಾರೆ. ಭಜನೆ ಅಂದರೆ ನಮ್ಮ ಹಿಂದಿನ ಕಾಲದಲ್ಲಿ ಉಂಟಲ್ಲ, ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಭಜನೆ ಮಾಡ್ತಾಯಿದ್ರು. ಇವಾಗ ನಾವು ಉಂಟಲ್ಲ, ನಾವು ಹೇಳುದು ಮಾತ್ರ, ನಾವು ಆ ಜಾತಿ ಈ ಜಾತಿ, ನಾವು ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೇಳುದು ಮಾತ್ರ. ಆದರೆ ಇದು ಉಂಟಲ್ಲ, ಇದು ಸಾಕ್ಷಾತ್ ಮಹಾಲಕ್ಷ್ಮಿ ವಿಷ್ಣುವಿನ ಸ್ವರೂಪ, ಆಯಿತಾ, ತಾಳ. ಇದನ್ನು ನೀವು ಉಂಟಲ್ಲ ಎರಡೂ ತಾಳವನ್ನು ಹಿಡ್ಕೊಂಡು ಇದು ಮಾಡಿದರೆ ಸಾಕ್ಷಾತ್ ನಿಮಗೆ ಉಂಟಲ್ಲ ಮನೆಯಲ್ಲಿ ಲಕ್ಷ್ಮೀ ಸಮೇತ ನಾರಾಯಣರು ನೆಲೆಸ್ತಾರೆ, ಆಯ್ತಾ. ಅಂದರೆ ಲಕ್ಷ್ಮಿ ಮಾತ್ರ ನಿಮಗೆ ಮನೆಗೆ ಬರಬೇಕು ಅಂತ ಹೇಳ್ಕೊಂಡು ಯಾವ ಕಾರಣಕ್ಕೂ ಕೇಳಿದ್ರು ಲಕ್ಷ್ಮಿ ಗಂಡನನ್ನು ಬಿಟ್ಟು ಯಾವ ಕಾರಣಕ್ಕೂ ನಿಮ್ಮ ಮನೆಗೆ ಬರುವುದಿಲ್ಲ. ಆ ಕಾರಣಕ್ಕೆ ಹೇಳುದು, ನಿಮಗೆ ಲಕ್ಷ್ಮಿ ಮತ್ತು ನಾರಾಯಣ ಒಟ್ಟು ಮನೆಗೆ ಬರಬೇಕು ಅಂತ ಹೇಳ್ಕೊಂಡು ದಿನಾ ಸಾಯಂಕಾಲ ನಿಮಗೆ ಭಜನೆ ಮಾಡಲಿಕ್ಕೆ ಆಗದಿದ್ರೂ ಕೂಡ ಪರವಾಗಿಲ್ಲ. ಕೆಲವರಿಗೆ ಅಂದರೆ ಭಜನೆ ಮಾಡಲಿಕ್ಕೆ ಮುಂಚೆ ಎಲ್ಲ ಹೇಳ್ತಾ ಇದ್ರು, ಇವಾಗೆಲ್ಲ ಹೇಳುದಿಲ್ಲ, ಆಯ್ತಾ. ಎಂತ ಮಾಡಿ ಅಂತ ಹೇಳಿದರೆ, ಸಂಜೆ ದೀಪ ಹಚ್ತಿರಲ್ಲ, ದೀಪ ಹಚ್ಚುವಾಗ ಆದರೂ ಸ್ವಲ್ಪ ಆದರೂ ಮನೆಯಲ್ಲಿ ತಾಳದ ಶಬ್ದ ಉಂಟಲ್ಲ, ಎಲ್ಲರ ಮನೆಯಲ್ಲಿ ಕೇಳಲಿ, ಆಯ್ತಾ, ಎಷ್ಟು ಜನ ಹಿಂದೂಗಳ ಮನೆಯಲ್ಲಿ ಇದು ಉಂಟು ಅಂತ ಹೇಳ್ಕೊಂಡು ನೋಡಿ. ಆದರೆ ನೀವು ಮಾರ್ವಾಡಿಗಳ ಮನೆಗೆ ಹೋಗಿ, ಮಾರ್ವಾಡಿಗಳ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ತಾಳ ಸಿಗ್ತದೆ. ನೀವು ಎಷ್ಟು ಮಾರ್ವಾಡಿ ಮನೆಗಳಿಗೆ ಹೋದರೂ ಕೂಡ ಅವ್ರ ಮನೆಯಲ್ಲಿ ತಾಳ ಇಟ್ಕೊಂಡಿರ್ತಾರೆ, ಆಯಿತಾ. ಅವರು ನವರಾತ್ರಿಯಲ್ಲಾಗಲಿ ಅಥವಾ ಅವ್ರದ್ದೇ ಒಂದು ಗ್ರೂಪ್ ಆಗಿ ಸೇರಿಕೊಂಡು ತಾಳ ಹೊಡ್ಕೊಂಡು ಭಜನೆ ಮಾಡೋದು, ಆಯಿತಾ, ಅದೆಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಆ ಕಾರಣಕ್ಕೆ ಹೇಳೋದು ನಾನು, ಇಷ್ಟು ತನಕ ಎಲ್ಲಿದ್ದರೆ ಪರವಾಗಿಲ್ಲ, ಆಯಿತಾ. ನಮಗೆ ಮನೆಗೆ ಮಹಾಲಕ್ಷ್ಮಿ ಬರಬೇಕಂದ್ರೆ ಒಂದು ತಾಳ, ಆಯಿತಾ. ನಿಮಗೆ ಎಷ್ಟು ಜನ ಮಕ್ಕಳಿದ್ದಾರೆ ನೋಡಿ, ಮಕ್ಕಳ ಹತ್ರ ಬಡಿಲಿಕ್ಕೆ ಹೇಳಿ. ನೀವು ಇದು ಹೊಡಿಲಿಕ್ಕೆ ಆಗಲಿಲ್ಲ ಅಂದರೆ ಮಕ್ಕಳ ಹತ್ರ ಆದರೂ ತಾಳ ಈ ಥರ ತಗೊಂಡು ಮಕ್ಕಳ ಹತ್ರ ನೀವು ಸಾಯಂಕಾಲ ಪೂಜೆ ಮಾಡುವಾಗ ಸ್ವಲ್ಪ ತಾಳದ ಶಬ್ದ ಮಾಡಿ ಮನೆಗೆ ಕೇಳಿಸ್ಲಿ ಅಂತ ಹೇಳ್ಕೊಂಡು ಹೇಳಿ. ಭಜನೆ ಮಾಡಲಿಕ್ಕೆ ಬಂದರೆ ಭಜನೆ ಮಾಡಿದರೆ ಒಳ್ಳೆಯದು. ಇವಾಗ ನಾನು ಎಂತ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಮಾರ್ವಾಡಿಗಳ ಆ ಸೀಕ್ರೆಟ್ ಅಂತ ಹೇಳಿದೆ ನೋಡಿ, ಪೋಟ್ಲಿ ಒಳಗೆ ಎಂಥ ಸೀಕ್ರೆಟ್ ವಸ್ತು ಇಟ್ಟಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಅದನ್ನು ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಈ ವಸ್ತು ಅಂದರೆ ಅವರ ಪೋಟ್ಲಿ ಉಂಟಲ್ಲ, ಅಂದರೆ ಒಂದು ಬಟ್ಟೆದು ಗಂಟಿರ್ತದೆ, ಆಯಿತಾ. ಆ ಗಂಟಲ್ಲಿ ಯಾವ ವಸ್ತುಗಳು ಇರ್ತದೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ಮಾರ್ವಾಡಿಗಳ ಮನೆಯಲ್ಲಿ ಉಂಟಲ್ಲ ಗಂಟು ಇರ್ತದೆ ಅಂತ ಹೇಳ್ಕೊಂಡು ಹೇಳಿದಲ್ಲ, ಆ ಗಂಟ ಒಳಗೆ ಎಂತೆಲ್ಲ ಇರ್ತದೆ ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ. ಮತ್ತು ಈ ಗಂಟನ್ನು ನೀವು ಯಾವಾಗ ತಯಾರಿ ಮಾಡಬೇಕು ಅಂತ ಹೇಳಿದರೆ, ನೀವು ಆದಷ್ಟು ಇವಾಗ ಶ್ರಾವಣದಲ್ಲಿ ಯಾವ ಶುಕ್ರವಾರ ಬೇಕಾದರೂ ಮಾಡಿ, ಆಯಿತಾ. ಶ್ರಾವಣ ಸ್ಟಾರ್ಟ್ ಆಗ್ತದಲ್ಲ ಇನ್ನು, ಯಾವ ಶುಕ್ರವಾರ ಬೇಕಾದರೂ ಮಾಡ್ಬೋದು. ಇವಾಗ ಒಂದು ವೇಳೆ ನಂದು ವಿಡಿಯೋ ಉಂಟಲ್ಲ, ಶ್ರಾವಣ ಬಿಟ್ಟು ಬೇರೆ ಸಮಯದಲ್ಲಿ ಜನರು ನೋಡ್ತಾ ಇದ್ರೆ, ಯಾವ ದಿನ ಅಮಾವಾಸ್ಯೆ ದಿನ ಶುಕ್ರವಾರ ಬರ್ತದೆ ನೋಡಿ, ಅಮಾವಾಸ್ಯೆ ಬರಬೇಕು, ಶುಕ್ರವಾರ ಬರ್ತದೆ ನೋಡಿ, ಆ ದಿವಸ ಈ ಗಂಟನ್ನು ಕಟ್ಟಿ, ಆಯಿತಾ. ಈ ಗಂಟನ್ನು ಕಟ್ಟಲಿಕ್ಕೆ ನಿಮಗೆ ಯಾವ ಬಣ್ಣದ ಬಟ್ಟೆ ಬೇಕು ಅಂತ ಹೇಳಿದರೆ ಕೆಂಪು ಬಣ್ಣದ ಬಟ್ಟೆ ಬೇಕು, ಆಯಿತಾ. ಬೇರೆ ಯಾವ ಬಣ್ಣದ್ದು ಅಲ್ಲ, ಅಂದರೆ ಕಲರ್ ಕಲರಲ್ಲಿ ತೊಗೊಂಬರ್ಲಿಕ್ಕೆ ಹೋಗಬೇಡಿ. ಬ್ಲೌಸ್ ಪೀಸ್ ಆದರೂ ಕೂಡ ಪರವಾಗಿಲ್ಲ. ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ ತಗೊಂಡು ಆ ಬ್ಲೌಸ್ ಪೀಸ್ ಒಳಗೆ ಎಂತ ಹಾಕಬೇಕು ಅಂತ ಹೇಳಿದರೆ, ನಾನು ಆಲ್ರೆಡಿ ಒಂದು ಗಂಟು ನಮ್ಮ ಮನೇಲಿ ನಾನು ಮಾಡಿಟ್ಟಿದ್ದೇನೆ. ಅದರ ಬಗ್ಗೆ ನಾನು ಅಂದರೆ ತೋರಿಸ್ಲಿಕ್ಕೆ ಹೋಗುದಿಲ್ಲ. ಆದರೆ ಆ ವಸ್ತು ಅದರೊಳಗೆ ಎಂಥ ವಸ್ತು ಹಾಕಬೇಕು ನಾನು ಹೇಳ್ಕೊಂಡು ತೋರಿಸ್ತೇನೆ ನಿಮಗೆ. ನೀವೆಂತ ಮಾಡಿ ಅಂತ ಹೇಳಿದರೆ, ಒಂದು ಶುಕ್ರವಾರ ಆಯಿತಾ, ಶ್ರಾವಣದಲ್ಲಿ ಯಾವ ಶುಕ್ರವಾರ ಆದರೂ ಪೂರ ಪರವಾಗಿಲ್ಲ. ನೀವೆಂತ ಮಾಡಬೇಕಂದ್ರೆ ಗುರುವಾರನೇ ಇದನ್ನು ತಗೊಬಂದು ರೆಡಿ ಮಾಡಿಟ್ಕೊಳ್ಳಿ. ಗುರುವಾರ ತಂದು ರೆಡಿ ಮಾಡಿಟ್ಟರೆ ನಿಮಗೆ ಶುಕ್ರವಾರ ಮಾಡ್ಬೋದು. ಮತ್ತು ಶುಕ್ರವಾರವೇ ತಗೊಂಬರಬೇಕಂತ ಇಲ್ಲ ಆಯಿತಾ. ಗುರುವಾರ ಈ ಐಟಮ್ಗಳನ್ನೆಲ್ಲ ತಗೊಬನ್ನಿ. ಒಂದು ಬ್ಲೌಸ್ ಪೀಸ್, ಕೆಂಪು ಬ್ಲೌಸ್ ಪೀಸ್ ತಗೊಬಂದು ಬ್ಲೌಸ್ ಪೀಸನ್ನು ಚಂದ ಮಾಡಿ ದೇವರ ಕೋಣೆಯಲ್ಲಿ ಹೀಗೆ ಇಡಿ ಆಯಿತಾ, ಓಪನ್ ಮಾಡಿ ಇಡಿ. ಅದರೊಳಗೆ ಎಂತ ಹಾಕಬೇಕು ಅಂತ ಹೇಳಿದರೆ ಗುಲಗಂಜಿ ಆಯಿತಾ. ನಿಮಗೆ ಗುಲಗಂಜಿ ಎಲ್ಲ ಕಡೆ ಸಿಗ್ತದೆ ಆಯಿತಾ. ನಾನು ಇಲ್ಲಿ ಹೀಗೆ ಸುಮ್ಮನೆ ಸ್ಯಾಂಪಲ್ಗೆ ತೋರಿಸ್ತಾ ಇರೋದು ನಿಮಗೆ. ಗುಲಗಂಜಿ ಅಂದರೆ ಕೆಲವರಿಗೆ ಗುಲಗಂಜಿ ಅಂದರೆ ಎಂತ ಅಂತ ಗೊತ್ತಿರೋದಿಲ್ಲಲ್ಲ, ಅಂಥವರಿಗೆ ತೋರಿಸ್ತಾ ಇರೋದು ನೋಡಿ. ಈ
ನೋಡಿ, ನಿಮಗೆ ನೋಡಲಿಕ್ಕೆ ಗುಲಗಂಜಿ ಈ ರೀತಿ ಕಾಣಿಸ್ತದೆ ನೋಡಿ, ಈ ರೀತಿಯಲ್ಲಿ ಇರ್ತದೆ. ನೀವು ಎಷ್ಟು ಗುಲಗಂಜಿ ತಗೊಳ್ಬೇಕು ಅಂತ ಹೇಳಿದರೆ ಎಷ್ಟು ಬೇಕಾದರೂ ತಗೋಬೋದು ಆಯಿತಾ. ಒಂದು ಮುಷ್ಟಿ ಬೇಕಾದರೆ ತಗೋಬೋದು. ನನ್ನ ಹತ್ರ ಇಲ್ಲಿ 21 ಗುಲಗಂಜಿ ಉಂಟಾಯ್ತಾ. ನೀವು 21 ತಗೋಬೇಕಂತ ಇಲ್ಲ, ನಿಮಗೆ ಎಷ್ಟು ಇಷ್ಟ ಅನುಸಾರ. ಅವ್ರ ಹತ್ರ ಉಂಟಲ್ಲ, ಮಾರ್ವಾಡಿಗಳ ಹತ್ರ ಇದು ಲೆಕ್ಕ ಪ್ರಕಾರ ಹಾಕೋದಿಲ್ಲ ಅವರು. ಅವರು ಒಂದು ಅವ್ರ ಕೈಯಲ್ಲಿ ಎಷ್ಟು ಬೊಗಸೆಯಲ್ಲಿ ಎಷ್ಟು ಹಿಡಿಲಿಕ್ಕಾಗ್ತದೆ ನೋಡಿ, ಅಷ್ಟು ಗುಲಗಂಜಿ ಕೂಡ ಆ ಕೆಂಪು ಬಟ್ಟೆಗೆ ಹಾಕ್ತಾರೆ. ನಾವು ಮಾತ್ರ ಅದು ಲೆಕ್ಕಾಚಾರ, ನಮ್ಮದು ಹಣೆ ಬರಲ್ಲ ಇಷ್ಟೇ ಆಯಿತು, ಎಲ್ಲ ಲೆಕ್ಕ ಮಾಡಿಯೇ ಹಾಕಬೇಕು ಅಂತ ಹೇಳ್ಕೊಂಡು. ಆ ಕಾರಣಕ್ಕೆ ನಮಗೆ ಲೆಕ್ಕ ಮಾಡುವಷ್ಟೇ ಹಣ ಸಿಗ್ತದೆ, ಬಿಟ್ಟರೆ ಜಾಸ್ತಿ ಹಣ ಸಿಗುವುದಿಲ್ಲ ಆಯಿತಾ. ಅವರ ಥರ ನಾವು ಸ್ವಲ್ಪ ಆದರೂ ಜೀವನ ಚೇಂಜ್ ಮಾಡ್ಕೊಳ್ಳಿಕ್ಕೆ ನೋಡುವ ಅಂತ ಆಯಿತಾ. ನಿಮಗೆ ಒಂದು ಬೊಗಸೆಯಲ್ಲಿ ಎಷ್ಟು ಸಿಗ್ತದೆ ನೋಡಿ ಗುಲಗಂಜಿ, ಅಷ್ಟು ಗುಲಗಂಜಿಯನ್ನು ಕೆಂಪು ಬಟ್ಟೆಗೆ ಹಾಕಿ.
ಗುಲಗಂಜಿ ತೋರಿಸಿದ್ದೇನೆ ನೋಡಿ ನಾನು ಹೇಗೆ ಇರ್ತದೆ ಅಂತ. ನಿಮಗೆ ಅದು ಎಲ್ಲ ಕಡೆ ಸಿಗ್ತದೆ ಗುಲಗಂಜಿ ಆಯಿತಾ. ನಿಮಗೆ ಬೇಕಾದರೆ ಮಲ್ನಾಡ್ ಸ್ಟೋರಲ್ಲಿ ಸಿಗ್ತದೆ, ಇಲ್ಲ ಅಂತ ಹೇಳಿದರೆ ಗಂದಿಗೆ ಅಂಗಡಿಯಲ್ಲಿ ಗುಲಗಂಜಿ ಅಂತ ಹೇಳಿದರೆ ಸಿಗ್ತದೆ ಆಯಿತಾ. ನಿಮಗೆ ಆದಷ್ಟು ಅವರು ಎಷ್ಟು ಲೆಕ್ಕ ಹಾಕಿ ಕೇಳ್ತಾರೆ, ಅಂಗಡಿಯವರು ಕೇಳ್ತಾರೆ ಎಷ್ಟು ಬೇಕು ನಿಮಗೆ ಅಂತ. ನೀವು ಲೆಕ್ಕ ಎಲ್ಲ ಹೇಳಲಿಕ್ಕೆ ಹೋಗಬೇಡಿ. ನಿಮಗೆ ಒಂದೇ ತುಂಬ ಹಣ ಬೇಕಲ್ವಾ, ದೇವರು ನೋಡಿ ಕೊಡುವಾಗ ಉಂಟಲ್ಲ ತುಂಬ ಕೈ ತುಂಬ ಹಣ ಕೊಡ್ತಾರೆ, ನಾವ್ಯಾಕೆ ಲೆಕ್ಕಾಚಾರ ಮಾಡಬೇಕಲ್ಲ, ಆ ಕಾರಣ ಕೇಳಿದ್ದು. ನಿಮ್ಮ ಬೊಗಸೆಯಲ್ಲಿ ಎಷ್ಟು ಬರ್ತದೆ ನೋಡಿ ಅಷ್ಟು ಗುಲಗಂಜಿ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ರೇಟ್ ಇರುವುದಿಲ್ಲ ಆಯಿತಾ, ತುಂಬ ಕಡಿಮೆ ರೇಟು. ಅದನ್ನು ಹಾಕಿ ಆಯಿತಾ, ಕೆಂಪು ಬಟ್ಟೆಯಲ್ಲಿ ಗುಲಗಂಜಿಯನ್ನು ಹಾಕಿ. ಎರಡನೇ ವಸ್ತು ಯಾವುದು ಅಂತ ಹೇಳಿದರೆ ಲಾವಂಚ ಬೇರು ಆಯಿತಾ. ನಿಮಗೆ ಗುಲಗಂಜಿ ನೋಡಿ ಯಾವ ರೀತಿಯಲ್ಲಿ ಇದು ಮಾಡ್ತದೆ ನೋಡಿ, ಅಂದರೆ ಹಣವನ್ನು ಆಕರ್ಷಣೆ ಮಾಡ್ತದೆ ನೋಡಿ, ಅದೇ ರೀತಿಯಲ್ಲಿ ಇದು ಲಾವಂಚ ಬೇರು ಕೂಡ ಆಯಿತಾ. ಲಾವಂಚ ಬೇರು ನೋಡಿ ಈ ಥರ ಇರ್ತದೆ ನೋಡಲಿಕ್ಕೆ. ಇವಾಗ ನೀವು ಇಷ್ಟು ಅಂದರೆ ನಾನು ಇದು ಮಲ್ನಾಡ್ ಸ್ಟೋರಲ್ಲಿ ತೊಗೊಂಡಿದ್ದು, ಒಂದು ಪ್ಯಾಕೆಟ್ ತೊಗೊಂಡ್ರೆ ಉಂಟಲ್ಲ, ಈ ಥರದ್ದು ಒಂದು ಪ್ಯಾಕೆಟ್ ತೊಗೊಂಡ್ರೆ 20 ರೂಪಾಯಿ ಬೀಳ್ತದೆ. ಮತ್ತು ಬೇರೆ ಕಡೆ ಎಷ್ಟು ಹಣ ಇರ್ತದೆ ಅಂತ ಹೇಳ್ಕೊಂಡು ನನಗೆ ಗೊತ್ತಿಲ್ಲ. ಲಾವಂಚ ಬೇರು ನಿಮಗೆ ಮಲ್ನಾಡ್ ಸ್ಟೋರಲ್ಲಿ ಆರಾಮಾಗಿ ಸಿಗ್ತದೆ. ಮತ್ತು ಬೇರೆ ಗಂದಿಗೆ ಅಂಗಡಿಯಲ್ಲಿ ಕೂಡ ಇರಬಹುದು, ಇರುತ್ತೆ ಅಂದರೆ ದೇವ್ರದ್ದೆಲ್ಲ ಐಟಮ್ ಮಾರ್ತಾರೆ ನೋಡಿ, ಅಲ್ಲಿ ಇರ್ಬೋದು. ಆದರೆ ಸರಿಯಾಗಿ ನನಗೆ ಗೊತ್ತಿಲ್ಲ, ನಾನು ಅಂದರೆ ಮಲ್ನಾಡ್ ಸ್ಟೋರಲ್ಲಿ ತಗೊಂಡಿದ್ದು. ಲಾವಂಚ ಬೇರು ಅಂತ ಹೇಳ್ಕೊಂಡು ಹೇಳಿದರೆ ಕೊಡ್ತಾರೆ. ಇದು ಕೂಡ ಹಾಗೆ ನೋಡಿ, ನಿಮ್ಮದು ಒಂದು ಬೊಗಸೆಯಲ್ಲಿ ಉಂಟಲ್ಲ ಎಷ್ಟು ಕೈ ಇದು ಹಿಡಿತದೆ ನೋಡಿ, ಅಷ್ಟು ಲಾವಂಚ ಬೇರು ತಗೊಳ್ಳಿ. ಇದನ್ನು ಕೂಡ ಅದೇ ನಾನು ಆವಾಗ ಫಸ್ಟ್ ಬಟ್ಟೆ ಹೇಳಿದೆ ನೋಡಿ, ಕೆಂಪು ಬಟ್ಟೆಯಲ್ಲಿ ಗುಲಗಂಜಿ ಹಾಕಿದ್ರಲ್ಲ, ಅದರ ಜೊತೆಗೆ ಈ ಲಾವಂಚ ಬೇರು ಕೂಡ ಅದರ ಜೊತೆಗೆ ಇಡಿ. ಮೂರನೇ ವಸ್ತು ಯಾವುದು ಅಂತ ಹೇಳಿದರೆ ಕುದುರೆಯ ಲಾಳ. ನಾವೆಲ್ಲ ಎಂತ ಮಾಡ್ತೇವೆ ಹೇಳಿ? ಕುದುರೆ ಲಾಳವನ್ನು ಮನೆಯ ಬಾಗಿಲಿಗೆ ಕಟ್ತೇವೆ, ಆಯಿತಾ? ಮನೆಯ ಬಾಗಿಲಿಗೆ ಕೆಲವರು ಹೊರಗಡೆಯಿಂದ ಹಾಕ್ತಾರೆ, ಕೆಲವರು ಒಳಗಡೆಯಿಂದ ಹಾಕ್ತಾರೆ, ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು, ಆಯಿತಾ? ಆದರೆ ಮಾರ್ವಾಡಿಗಳುಂಟಲ್ಲ, ಅವರ ಮನೆಯ ಬಾಗಿಲಿಗೆ ಕುದುರೆ ಲಾಳ ಹಾಕುವುದಿಲ್ಲ. ಯಾಕಂದರೆ ಅವರಿಗೆ ಉಂಟಲ್ಲ, ಮಹಾಲಕ್ಷ್ಮಿ ಸದಾ ನಮ್ಮ ಮನೆಯಲ್ಲೇ ಇರಬೇಕಲ್ವಾ. ಹೊರಗೆ ಎಲ್ಲಾದರೆ ಬಾಗಿಲಿಗೆ ಆ ಕಡೆ ಈ ಕಡೆ ಹಾಕಿದರೆ ಅಕಸ್ಮಾತ್ ಲಕ್ಷ್ಮಿ ಚಂಚಲೆ, ಆಯಿತಾ? ಲಕ್ಷ್ಮಿಗೆ ಯಾವಾಗ ಬೇಕಾದರೂ ಮನೆ ಬಿಟ್ಟು ಹೋಗುವ ಪರಿಸ್ಥಿತಿ ಬರ್ಬೋದು. ಆ ಕಾರಣಕ್ಕೆ ಆ ಥರ ಆಗಬಾರ್ದು ಅಂತ ಹೇಳ್ಕೊಂಡು ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಒರಿಜಿನಲ್ ಕುದುರೆಯ ಲಾಳ ಆಗಬೇಕು. ಇವಾಗ ನೀವು ಕೇಳ್ಬೋದು ಏನಂತ ಹೇಳಿದರೆ, ಕುದುರೆಯ ಲಾಳದಲ್ಲೂ ಕೂಡ ಒರಿಜಿನಲ್ಲು ಡೂಪ್ಲಿಕೇಟ್ ಅಂತ ಹೇಳ್ಕೊಂಡು ಇರ್ತದ ಅಂತ. 100% ನಿಮಗೆ ಕುದುರೆಯ ಲಾಳದಲ್ಲಿ ಕೂಡ ಒರಿಜಿನಲ್ ಮತ್ತು ಡೂಪ್ಲಿಕೇಟ್ ಇರ್ತದೆ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಕುದುರೆ ಲಾಳದ ಶೇಪಲ್ಲೇ, ಇವಾಗ ಕಬ್ಬಿಣದ ಪೀಸ್ ಉಂಟಲ್ಲ, ಕುದುರೆ ಲಾಳದ ಶೇಪಲ್ಲೇ ಅವರೇ ಮಾಡಿ ಉಂಟಲ್ಲ ಅದನ್ನು ಸೇಲ್ ಮಾಡ್ತಾರೆ. ನಿಮಗೆ ಅಂಥದ್ದು ತಗೊಬಂದು ನೀವು ಪೂಜೆ ಮಾಡಿದರೆ ಅಥವಾ ನಿಮ್ಮ ಮನೆಯ ಬಾಗಿಲಿಗೆ ಹಾಕಿದರೆ ಎಂಥ ಸಹ ಪ್ರಯೋಜನ ಇಲ್ಲ. ನೀವು ಕುದುರೆ ಲಾಳ ಎಲ್ಲಿ ತಗೋಬೇಕು ಅಂತ ಹೇಳಿದರೆ, ಸಾಧ್ಯವಾದರೆ ಕುದುರೆ ಸಾಕಿರ್ತಾರೆ ನೋಡಿ, ಕೆಲವರು ಕುದುರೆ ಸಾಕುವ ಅಭ್ಯಾಸ ಇರ್ತದೆ. ಈಗ ಮೈಸೂರು ಕಡೆ ಆ ಕಡೆ ಎಲ್ಲ ಹೋದರೆ ಉಂಟಲ್ಲ, ಕುದುರೆ ಎಲ್ಲ ಸಾಕ್ತಾರೆ, ಆಯಿತಾ? ಅವ್ರ ಹತ್ರ ಎಂತ ಮಾಡಿ ಅಂತ ಹೇಳಿದರೆ, ಅವ್ರದ್ದು ಸಾಕಿರುವ ಕುದುರೆದು ಕಾಲಿಗೆ ಉಂಟಲ್ಲ, ಕುದುರೆಯ ಕಾಲಿಗೆ ಲಾಳವನ್ನು ಹಾಕಿರ್ತಾರೆ, ಆಯಿತಾ? ಅಂದರೆ ಅದು ಟಕ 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 ಶಬ್ದ ಮಾಡ್ತದೆ ನೋಡಿ, ನಿಮಗೆ ಗೊತ್ತಿರ್ಬೋದು, ಆಯಿತಾ? ಅದ್ರ ಸಾಕಿರುವ ಇದು ಕುದುರೆಯ ಕಾಲಿಗೆ ಲಾಳವನ್ನು ಹಾಕಿರ್ತಾರೆ. ಆ ಕುದುರೆ ಅಂದರೆ ಕುದುರೆ ಕಾಲಿಗೆ ಹಾಕಿರ್ತಾರೆ ನೋಡಿ, ಆ ಲಾಳವನ್ನು ನೀವು ತಗೊಬಂದರೆ ಮಾತ್ರ ನಿಮಗೆ ಮಹಾಲಕ್ಷ್ಮಿದು ಸಂಪತ್ತು ಸಿಗ್ತದೆ. ಬಿಟ್ಟರೆ ನೀವು ಬೇರೆ ಅಂಗಡಿಯೆಲ್ಲ ತಗೊಂಡ್ರೆ ಅದು ನಿಮಗೆ ಗೊತ್ತಿದೆಯಾ, ಅದು ಕುದುರೆಗೆ ಕಾಲಿಗೆ ಹಾಕಿದ್ದೇ ಲಾಳ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿದೆಯಾ? ಗೊತ್ತಿರುವುದಿಲ್ಲಲ್ಲ. ಆ ಕಾರಣ ಕೇಳಿದ್ದು. ಎಲ್ಲಾದರೂ ಕುದುರೆ ಎಲ್ಲ ಸಾಕುವವರಿದ್ದರೆ ಉಂಟಲ್ಲ, ಅವರ ಹತ್ರ ಕೇಳಿ, ಅಂದರೆ ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ ಅವ್ರ ಹತ್ರ ಅವರು ಬೇಕಾದರೆ ತರಿಸಿ ಕೊಡ್ತಾರೆ, ಆಯಿತಾ? ಕುದುರೆ ಲಾಳ ಹೇಳಿದರೆ ತರಿಸಿ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನೀವು ಮಾರ್ವಾಡಿಗಳದ್ದು ಫ್ರೆಂಡ್ಶಿಪ್ ಮಾಡಿದರೆ ಉಂಟಲ್ಲ, ಅವರು ತುಂಬ ಸಪೋರ್ಟ್ ಮಾಡೋದು, ಆಯಿತಾ? ನಮ್ಮ ಥರ ಅಲ್ಲ ಅವರು, ಆಯಿತಾ? ಅವರು ಸಪೋರ್ಟ್ ಮಾಡೋದು ಜಾಸ್ತಿ. ಮಾರ್ವಾಡಿಯವ್ರ ಹತ್ರ ಯಾರ ಹತ್ರ ಆದರೂ ಫ್ರೆಂಡ್ಶಿಪ್ ಮಾಡಿಕೊಂಡು ಅವ್ರ ಹತ್ರ ನನಗೆ ಒಂದು ಕುದುರೆ ಲಾಳ ಬೇಕು ಅಂತ ಹೇಳ್ಕೊಂಡು ಹೇಳಿದರೆ ಅವರು ತರಿಸಿ ಕೊಡ್ತಾರೆ ನಿಮಗೆ, ಆಯಿತಾ? ಅವರ ಮನೆ ಹೇಗೆ ನೋಡಿ, ಒರಿಜಿನಲ್ ಕುದುರೆ ಲಾಳ ಇರ್ತದೆ ನೋಡಿ, ಅದೇ ರೀತಿಯಲ್ಲಿ. ಆದರೆ ನೀವು ಇದನ್ನೆಲ್ಲ ಹೇಳಬಾರ್ದು, ಅಂದರೆ ನಮಗೆ ಹಣ ಆಗಬೇಕು ಹಾಗೆಲ್ಲ ಹೇಳಲಿಕ್ಕೆ ಹೋಗಬೇಡಿ. ನನಗೆ ಒಂದು ಕುದುರೆ ಲಾಳ ಬೇಕಿತ್ತು ಅಂತ ಹೇಳ್ಕೊಂಡು ಹೇಳಿದರೆ ಅವರದ್ದು ಪರಿಚಯ ಇರುವವರು ಯಾರಾದ್ರಿದ್ರೆ ಅದ್ರ ಅಲ್ಲಿ ಹೋಗಿ ತಗೊಳ್ಳಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಇಲ್ಲ ಅಂತ ಹೇಳಿದರೆ ನಿಮಗೆ ತುಂಬ ಫ್ರೆಂಡ್ಶಿಪ್ ಇದೆ ಅಂತ ಹೇಳಿದರೆ ಅವರೇ ಯಾರ ಹತ್ರ ಆದರೂ ತರಿಸಿ ಕೊಡ್ತಾರೆ. ಆ ಕುದುರೆಯ ಲಾಳವನ್ನು ಕೂಡ ಎಂತ ಮಾಡಿ ಅಂತ ಹೇಳಿದರೆ, ಬಾಗಿಲಿಗೆ ಹಾಕುವುದಲ್ಲ, ಆ ಕೆಂಪು ಬಟ್ಟೆಯಲ್ಲೇ, ಆಯಿತಾ? ಗುಲಗಂಜಿ ಹಾಕಿದ್ದೀರಾ, ಲಾವಂಚ ಬೇರು ಹಾಕಿದ್ದೀರಾ, ಅದರ ಜೊತೆಗೆ ಕುದುರೆ ಲಾಳ ಕೂಡ ಹಾಕಿ ಅಷ್ಟು ಮೂರನ್ನು ಕೂಡ ಚಂದ ಮಾಡಿ ಗಂಟು ಕಟ್ಟಿ, ಅಂದರೆ ಪೋಟ್ಲಿ ಕಟ್ಟಿ. ಗಂಟು ಕಟ್ಟೋದಂದರೆ ನಿಮಗೆ ಗೊತ್ತಿರ್ಬೋದಲ್ಲ, ಕೆಲವು ಹಳೆ ಕಾಲದಲ್ಲಿ ಬಟ್ಟೆ ಎಲ್ಲ ಕಟ್ಟಲಿಕ್ಕೆ ನೋಡಿ ಹೀಗೆ ಬಟ್ಟೆ ಅಂದರೆ ಆವಾಗ ಎಲ್ಲ ಸೂಟ್ ಕೇಸೆಲ್ಲ ಇರಲಿಲ್ಲಲ್ಲ, ಬಟ್ಟೆ ಎಲ್ಲ ಹಾಕಿ ಒಂದು ದೊಡ್ಡ ಬಟ್ಟೆಯಲ್ಲಿ ಎಲ್ಲ ಗಂಟು ಕಟ್ತಿದ್ರು ನೋಡಿ, ಅದೇ ರೀತಿಯಲ್ಲಿ ಈ ಮೂರು ವಸ್ತುಗಳನ್ನು ಕೂಡ ಗಂಟು ಕಟ್ಟಬೇಕು.
ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಗಂಟು ಉಂಟಲ್ಲ, ನಿಮ್ಮ ಮನೆಯಲ್ಲಿ ಯಾವತ್ತೂ ಇರ್ತಾರೆ ನೋಡಿ, ಅವರು ಮಾತ್ರ ನೋಡಬೇಕು, ಬಿಟ್ಟರೆ ಹೊರಗಡೆಯಿಂದ ಬರುವವರಿಗೆ ಆ ಗಂಟು ಕಾಣಿಸಬಾರ್ದು, ಆಯ್ತಾ? ಇವಾಗ ನಾನೇ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗೆ ಬಂದೆ ಅಂತ ಎಣಿಸ್ಕೊಳ್ಳುವ, ನನಗೆ ನಿಮ್ಮ ಮನೆಯಲ್ಲಿರುವ ಗಂಟು ಉಂಟಲ್ಲ, ಅದು ಪೋಟ್ಲಿ ಉಂಟಲ್ಲ, ಅದು ಕಾಣಿಸಬಾರ್ದು, ನಿಮ್ಮ ಮನೆಯಲ್ಲಿರುವವರಿಗೆ ಮಾತ್ರ ಕಾಣಿಸಬೇಕು. ಆ ಕಾರಣಕ್ಕೆ ಎಂತ ಮಾಡಿ ಅಂತ ಹೇಳಿದರೆ, ನೀವು ದೇವರ ಮನೆಯಲ್ಲಿ ಆ ಗಂಟನ್ನು ಉಂಟಲ್ಲ ಯಾವುದಾದ್ರೂ ಡಬ್ಬಿಯಲ್ಲಿ ಉಂಟಲ್ಲ ಹಾಕಿ ಅಡಗಿಸಿ ಇಡಬೇಕು, ಆಯಿತಾ? ಆ ಗಂಟನ್ನು ಅಡಗಿಸಿ ಇಡಬೇಕು, ಲಕ್ಷ್ಮಿನನ್ನು ಹೊರಗಡೆ ಹೋಗಲಿಕ್ಕೆ ಬಿಡಲಿಕ್ಕಿಲ್ಲ, ಆಯಿತಾ? ಆ ಥರ ಅಡಗಿಸಿಟ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮ ಮನೆಯವರಿಗೆ ಮಾತ್ರ ಗೊತ್ತಿರ್ತದೆ, ಬೇರೆ ಯಾರಿಗೂ ಕೂಡ ಕಾಣಿಸೋದಿಲ್ಲ ಆ ಗಂಟು. ನೀವು ಬೆಳಿಗ್ಗೆ ಪೂಜೆ ಮಾಡ್ತೀರಾ, ಸಾಯಂಕಾಲ ಪೂಜೆ ಮಾಡ್ತೀರಾ, ಆವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಮಾಮೂಲಿ ಹೇಗೆ ಫೋಟೋಕ್ಕೆಲ್ಲ ಪೂಜೆ ಮಾಡ್ತೀರ ನೋಡಿ, ಅದೇ ಥರದಲ್ಲಿ ಆ ಗಂಟಿಗೆ ಕೂಡ ಪೂಜೆ ಮಾಡಬೇಕು, ಆಯಿತಾ? ಗಂಟಿಂದೆಲ್ಲ ಹೊರಗಡೆ ಓಪನ್ ಮಾಡಿ ಎಲ್ಲ ತೆಗಿಲಿಕ್ಕಿಲ್ಲ, ಆ ಗಂಟಿಗೆ ಕೂಡ ಪೂಜೆ ಮಾಡಬೇಕು. ಆ ಗಂಟಿಗೆ ಅರಿಶಿನ ಕುಂಕುಮ ಹಚ್ಚೋದಾದರೆ ಹಚ್ಬೋದು, ಇಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ಒಂದು ಊದಿನ ಕಡ್ಡಿ ಹಚ್ಚಿದ್ರೆ ಸಾಕಾಗ್ತದೆ, ಒಂದು ಹೂ ಇಟ್ಟು. ಮತ್ತು ಪುನಃ ಎಂತ ಮಾಡಬೇಕು, ನಿಮ್ಮದು ಪೂಜೆ ಆದ ನಂತರ ಪುನಃ ಅದನ್ನು ಅಡಗಿಸಿಡಬೇಕು, ಆಯಿತಾ? ಯಾರಿಗೂ ಕೂಡ ಕಾಣಿಸಬಾರ್ದು ಆ ಗಂಟು. ಈ ಥರ ಮಾಡಿದ್ರೆ ಉಂಟಲ್ಲ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ಆಯಿತಾ? ಈಗ ನೀವು ಕೇಳ್ಬೋದು, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳ ಅಂತ ಹೇಳ್ಕೊಂಡು, ಆಯಿತಾ? ನಾನು ಹೇಳ್ತೇನೆ ಏನಂತ ಹೇಳಿದ್ರೆ, ನನ್ನ ಹತ್ರ ಎಂತ ಸಹ ಇರಲಿಲ್ಲ, ಎಂತ ಅಂದರೆ ಎಂತ ಸಹ ಇರಲಿಲ್ಲ, ಇದು ಕೂಡ ಇರಲಿಲ್ಲ, ಆಯಿತಾ? ನಾನು ದೇವರನ್ನು ಜಾಸ್ತಿ ನಂಬ್ತೇನೆ, ಯಾವ ಮನುಷ್ಯರನ್ನು ಕೂಡ ನಂಬುವುದಿಲ್ಲ, ದೇವರನ್ನು ಜಾಸ್ತಿ ನಂಬ್ತೇನೆ. ನಂಬಿಕೆ ಇಟ್ಟು ನೀವು ದೇವರದ್ದು ಪೂಜೆ ಮಾಡಿದರೆ ಅಥವಾ ಇಂಥದ್ದೆಲ್ಲ ಮಾಡಿದರೆ ಉಂಟಲ್ಲ, ನಿಮಗೆ ಕೆಲಸ ಮಾಡಬೇಕು, ಆಯಿತಾ? ಕೆಲಸ ಮಾಡಿದ್ರೆ ಸುಮ್ಮನೆ ಹಣ ಬರಬೇಕಂತ ಹೇಳ್ಕೊಂಡು ಹೇಳಿದರೆ ಆಗೋದಿಲ್ಲ. ಕೆಲಸ ಮಾಡಬೇಕು, ಕೆಲಸ ಮಾಡಿದರೂ ಕೂಡ ಹಣ ಇದು ನಿಲ್ತಾ ಇಲ್ಲ, ಅಥವಾ ನಿಮಗೆ ಚಿಕ್ಕ ಕೆಲಸದಿಂದ ದೊಡ್ಡ ಕೆಲಸಕ್ಕೆ ಪ್ರಮೋಷನ್ ಸಿಗಬೇಕು ಅಂದರೆ, ನಿಮಗೆ ಇವಾಗ ಯಾವುದೋ ಒಂದು 10,000 15,000ದ್ದು ಕೆಲಸ ಮಾಡ್ತಿದ್ದೀರಾ, ಆ ಕೆಲಸ ಬಿಟ್ಟುಕೊಂಡು ನೀವು ಮನೆಯಲ್ಲಿ ಕೂತ್ಕೊಳ್ಳೋದಲ್ಲ, ಕೆಲಸ ಮಾಡ್ತಾ ಮಾಡ್ತಾ ಉಂಟಲ್ಲ ಜಾಸ್ತಿ ಸಂಬಳದ ಕೆಲಸಕ್ಕೆ ನೀವು ಟ್ರೈ ಮಾಡಬೇಕು, ಆಯಿತಾ? ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಈ ಥರ ಮಾಡಿದರೆ, ಈ ಥರ ಪೂಜೆ ಮಾಡಿ ಆ ಗಂಟು ಇಟ್ಕೊಂಡ್ರೆ ನಿಮಗೆ ಉಂಟಲ್ಲ ಅದು ಸಪೋರ್ಟ್ ಮಾಡ್ತದೆ. ಅಂದರೆ ಆ ದೇವರು ಸಪೋರ್ಟ್ ಮಾಡ್ತಾರೆ, ಇವರು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ, ಇವ್ರ ಮನೆಗೆ ಬರುವ ಅಂತ. ಅದನ್ನು ಬಿಟ್ಕೊಂಡು ಉಂಟಲ್ಲ, ಯಾರ ಮನೆಯಲ್ಲಿ ತುಂಬ ದೇವರಿಗೆ ಹಾಕಿ ಪೂಜೆ ಮಾಡ್ತಾರೆ ನೋಡಿ, ಹೂವು ಹಾಕಿ ಪೂಜೆ ಮಾಡ್ತಾರೆ, ತುಂಬ ತುಂಬ ನೈವೇದ್ಯ ಇಡ್ತಾರೆ, ಅಥವಾ ತುಂಬ ತುಂಬ ಹಣ್ಣುಗಳನ್ನು ಇಡ್ತಾರೆ, ಆಯಿತಾ? ತುಂಬ ಜನರನ್ನು ಕರೆದು ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ ನೋಡಿ, ಅಂಥ ಮನೆಗೆ ಹೋಗುದು ಮಹಾಲಕ್ಷ್ಮಿ ಹೋಗ್ತಾಳೆ ಅಂತ ಹೇಳ್ಕೊಂಡು ನಾವು ತಪ್ಪು ಭಾವನೆ ಮಾಡಬಾರ್ದು, ಆಯಿತಾ? ಮಹಾಲಕ್ಷ್ಮಿ ಯಾವತ್ತೂ ಕೂಡ ಹೇಳುವುದಿಲ್ಲ, ನಿಲ್ಲು ನಿಲ್ಲು, ಅವ್ರ ಮನೆಯಲ್ಲಿ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾ ಇದ್ದಾರೆ, ತುಂಬ ಹೂ ಇಟ್ಟಿದ್ದಾರೆ, ತುಂಬ ಹಣ್ಣು ಇಟ್ಟಿದ್ದಾರೆ, ತುಂಬ ಜನರನ್ನು ಕರೆದಿದ್ದಾರೆ, ಅವ್ರ ಮನೆಗೆ ನಾನು ಫಸ್ಟು ಹೋಗ್ತೇನೆ, ಆಮೇಲೆ ನಿಮ್ಮ ಮನೆಗೆ ಬರ್ತೇನೆ ಅಂತ ಮಹಾಲಕ್ಷ್ಮಿ ಯಾವತ್ತೂ ಕೂಡ ಎಣಿಸ್ಕೊಳ್ಳೋದಿಲ್ಲ, ಆಯಿತಾ? ಮಹಾಲಕ್ಷ್ಮಿಗೆ ಒಂದು ಚಿಕ್ಕ ಹೂ ಇಟ್ಟರು, ಒಂದು ಕೆಂಪು ಬಣ್ಣದ ಹೂ, ಒಂದು ಹೂ ಇಟ್ಟರು ಕೂಡ ಮಹಾಲಕ್ಷ್ಮಿ ನಿಮ್ಮ ಭಕ್ತಿ ಬೇಕು ಬೇಕು ಬಿಟ್ಟರೆ ನೀವು ಯಾವ ಥರ ಪೂಜೆ ಮಾಡ್ತೀರ ಅದು ಮಹಾಲಕ್ಷ್ಮಿಗೆ ಬೇಡ, ಆಯಿತಾ? ಆ ಕಾರಣಕ್ಕೆ ಹೇಳಿದ್ದು. ತುಂಬ ಗ್ರ್ಯಾಂಡಾಗಿ ಎಲ್ಲ ಮಾಡಬೇಕಂತ ಇಲ್ಲ, ನಿಮಗೆ ಸಿಂಪಲ್ಲಾಗಿ ಎಷ್ಟು ಪೂಜೆ ಮಾಡಲಿಕ್ಕೆ ಬರ್ತದೆ ನೋಡಿ ಅಷ್ಟು ಪೂಜೆ ಮಾಡಿ. ನಾನು ಕೂಡ ಅಷ್ಟೇ, ಆಯಿತಾ? ನಾನು ಏನು ತುಂಬ ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಮಾಡೋದಿಲ್ಲ. ಬೇಕಾದರೆ ನಿಮಗೆ ನಾನು ಇಲ್ಲೇ ತೋರಿಸ್ತೇನೆ ನೋಡಿ, ಆಯಿತಾ? ನಮ್ಮ ಮನೆಯದ್ದು ದೇವರದ್ದು ನೋಡಿ, ನಾನು ಬರೇ ನೋಡಿ ಒಂದೊಂದು ಹೂವು ಮಾತ್ರ ದೇವರಿಗೆ ಇಡ್ತೇನೆ ಬಿಟ್ಟರೆ ನೋಡಿ, ಈ ಥರ ಇಡ್ತೇನೆ ಬಿಟ್ಟರೆ, ಅಂದರೆ ನಮ್ಮದು ಬೆಳಿಗ್ಗೆ ಪೂಜೆ ಮಾಡಿದರೆ ಆಯಿತಾ, ನಂದು ಹಸ್ಬೆಂಡ್ ಪೂಜೆ ಮಾಡ್ತಾರೆ, ನಾನು ಸಾಯಂಕಾಲ ಪೂಜೆ ಮಾಡ್ತೇನೆ. ದಿನಕ್ಕೆ 2 ಸಲ ಪೂಜೆ ಮಾಡ್ತಾರೆ. ಬೆಳಿಗ್ಗೆ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾರೆ, ಅವರು ಬೆಳಿಗ್ಗೆ ದೀಪ ಇಟ್ಟಿದ್ರು. ಇವಾಗ ನೋಡಿ ತುಂಬ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಆ ಕಾರಣಕ್ಕೆ ನಿಮಗೆ ದೀಪ ಒಂದು ಕಾಣಿಸಿಲ್ಲ ಬಿಟ್ಟರೆ. ಮತ್ತೆ ನೋಡಿ ನಮ್ಮ ಮನೆದು ದೇವ್ರದ್ದು ಈ ಥರ ಉಂಟು ನೋಡಿ. ಇಲ್ಲಿ ಈ ಜಾಗದಲ್ಲಿ ಉಂಟಲ್ಲ, ಇಲ್ಲಿ ಆ ಗಂಟನ್ನು ನಾನು ಹೇಳಿದೆ ನೋಡಿ, ಆ ಗಂಟು ಇಲ್ಲಿ ಕಾಣಿಸುವ ಥರ ಇಡಬಾರ್ದು. ಆದರೆ ದೇವರ ಕೋಣೆಯಲ್ಲೇ ಆ ಗಂಟು ಇರಬೇಕು, ಜನರಿಗೆ ಕಾಣಿಸುವ ಹಾಗೆ ಇಡಬಾರ್ದು. ಅದನ್ನು ದೇವರ ಇದು ನೀವು ಇಟ್ಟಿದ್ದೀರ ನೋಡಿ, ಅಲ್ಲೇ ಅಡಗಿಸಿ ಇಡಬೇಕು ಆಯಿತಾ. ನಿಮಗೆ ಪೂಜೆ ಮಾಡುವಾಗ ಮಾತ್ರ ಹೊರಗೆ ತೆಗಿಬೇಕು, ಆಮೇಲೆ ಒಳಗಡೆ ಪುನಃ ಇಡಬೇಕು. <laughs> ನೋಡಿದ್ರಲ್ಲ ನಾನು ಯಾವ ಥರ ಪೂಜೆ ಮಾಡ್ತೇನೆ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೇನೆ ಆಯಿತಾ. ನಮ್ಮ ಮನೆಯಲ್ಲೂ ಅಷ್ಟೇ, ನಾನು ತುಂಬ ತುಂಬ ದೊಡ್ಡ ದೊಡ್ಡ ಮಾಲೆ ಹಾಕೋದು ಆಯಿತಾ, ತುಂಬ ತುಂಬ ಹಣ್ಣುಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ, ಅದೆಲ್ಲ ಎಂತ ಸಹ ಇಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ನೋಡಿ ಅಷ್ಟು ನಾವು ಪೂಜೆ ಮಾಡೋದು. ತುಂಬ ಮಾಡಲಿಕ್ಕೆ ಆಚರಣೆ ಮಾಡಲಿಕ್ಕೆ ಹೋದರೆ ನಾವು ಸಾಲಗಾರರಾಗ್ತೇವೆ. ಮಹಾಲಕ್ಷ್ಮಿ ಪೂಜೆ ಮಾಡಬೇಕು, ಸಾಲ ಮಾಡದೆ 1 ರೂಪಾಯಿ ಕೂಡ ಸಾಲ ಮಾಡದೆ ಪೂಜೆ ಮಾಡಬೇಕು. ಅದು ಬಿಟ್ಕೊಂಡು ಬೇರೆಯವ್ರ ಹತ್ರ ನಾವು ಬೇರೆಯವರಿಗೆ ಕಣ್ಣಿಗೆ ತೋರಿಸ್ಬೇಕು ಅಂತ ಹೇಳ್ಕೊಂಡು ಉಂಟಲ್ಲ, ಬೇಕಂತೆ ನಾವು ಈ ಸಾಲ ಮಾಡ್ಕೊಬಂದು ಒಂದು ರಾಶಿ ಹೂ ತಗೊಬರೋದು, ಒಂದು ರಾಶಿ ಹಣ್ಣು ತಗೊಬರೋದು, ಆ ಥರ ಎಲ್ಲ ಮಾಡಿದರೆ ನಾವು ಸಾಲಗಾರರಾಗ್ತೇವೆ ಬಿಟ್ಟರೆ ಉಂಟಲ್ಲ, ಮತ್ತು ನಮ್ಮ ಹತ್ರ ಹಣ ಉಳಿಯೋದಿಲ್ಲ. ಮತ್ತು ಮತ್ತೊಂದು ವಿಷಯ ಹೇಳಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಬೆಳ್ಳಿಯ ಐಟಮ್ ಇದ್ದರೆ ಮಾತ್ರ ಬೆಳ್ಳಿಯ ಐಟಮ್ ಇಡಿ ಆಯಿತಾ. ದೇವರಿಗೆ ಕಲಶ ಇಡ್ಬೋದು ಅಥವಾ ದೀಪ ಇರ್ಬೋದು, ಮತ್ತು ಅರಿಶಿನ ಕುಂಕುಮ ತಗೊಳ್ಳೋದು, ಬಟ್ಲಿರ್ಬೋದು ಆಯಿತಾ. ನಿಮ್ಮ ಹತ್ರ ಉಂಟಲ್ಲ ಬೆಳ್ಳಿದು ಇದ್ದರೆ ಮಾತ್ರ ಬೆಳ್ಳಿದು ಇಡಿ. ಯಾವ ಕಾರಣಕ್ಕೂ ಕೂಡ ಜರ್ಮನ್ ಸಿಲ್ವರ್ ಅಂತ ಹೇಳ್ಕೊಂಡು ಬರ್ತದೆ, ಅಂದರೆ ನೋಡಲಿಕ್ಕೆ ಬೆಳ್ಳಿ ಥರನೇ ಇರ್ತದೆ, ಆದರೆ ಬೆಳ್ಳಿ ಅಲ್ಲ ಅದು ಆಯಿತಾ. ಹೆಸರು ಮಾತ್ರ ಜರ್ಮನ್ ಸಿಲ್ವರ್ ಅಂತ, ಅದು ತುಂಬ ಕಡಿಮೆ ರೇಟಲ್ಲಿ ಸಿಗ್ತದೆ. ನೀವು ಬೇರೆಯವ್ರದ್ದು ಕಣ್ಣಿಗೆ ನೀವು ಎಣಿಸ್ಕೊಳ್ಳೋದು ಅಂದರೆ, ಬೇರೆಯವ್ರು ನೋಡಿದ್ರೆ ಇವ್ರ ಮನೇಲಿ ಎಷ್ಟೆಷ್ಟು ದೇವ್ರದ್ದು ಬೆಳ್ಳಿ ಐಟಮ್ ಉಂಟು ಹಾಗೆಲ್ಲ ಎಣಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ಅದನ್ನು ತಗೊಬಂದು ನೀವು ಮನೇಲಿಟ್ಟರೆ ನಿಮಗೆ ಮನೆಗೆ ದರಿದ್ರ ಬರ್ತದೆ ಆಯಿತಾ. ದೇವರ ಮನೇಲಿಟ್ಟರೆ ದರಿದ್ರ ಬರ್ತದೆ ಬಿಟ್ಟರೆ ನಿಮಗೆ ಒಳ್ಳೇದಾಗೋದಿಲ್ಲ. ನಿಮಗೆ ಉಂಟಲ್ಲ ದೇವರು ಅದನ್ನು ತಂದಿಡು ಇದನ್ನು ತಂದಿಡು ಅಂತ ಹೇಳ್ಕೊಂಡು ಹೇಳೋದಿಲ್ಲ. ನಿಮಗೆ ಇಡಬೇಕು ಅಂತ ಎಣಿಸ್ಕೊಂಡಿದ್ರೆ ನೋಡಿ, ಹಿತ್ತಾಳೆ ಉಂಟಲ್ಲ, ಹಿತ್ತಾಳೆ ಚಂಬು ಇರ್ಬೋದು ಅಥವಾ ತಾಮ್ರದ ಚಂಬು ಇರ್ಬೋದು, ಅದರಲ್ಲಿ ಕೂಡ ಇಡಬಹುದು ಆಯಿತಾ. ನಿಮಗೆ ಬೆಳ್ಳಿದ್ರಲ್ಲೇ ಇಡಬೇಕು ಅಂತ ಹೇಳ್ಕೊಂಡಿಲ್ಲ. ನಿಮಗೆ ಆಮೇಲೆ ನೀವು ದೇವರ ಪೂಜೆ ಮಾಡ್ತಾ ಮಾಡ್ತಾ ನಿಮಗೆ ದೇವರು ಶಕ್ತಿ ಕೊಡ್ತಾರೆ, ಬೆಳ್ಳಿಯ ಐಟಮ್ ತಗೊಳ್ಳುವ ಶಕ್ತಿ ಕೊಡ್ತಾರೆ. ಆವಾಗ ಬೆಳ್ಳಿದು ತಂದು ಇಡೀ ಪೂಜೆ ಮಾಡಿ ಬಿಟ್ಟರೆ ಉಂಟಲ್ಲ, ಮತ್ತು ಇದು ಜರ್ಮನ್ ಸಿಲ್ವರೆಲ್ಲ ತಗೊಬಂದು ಬೇರೆಯವರ ಕಣ್ಣಿಗೋಸ್ಕರ ಕಾಣಿಸುವ ಹಾಗೆ ಮಾತ್ರ ಆಯಿತಾ. ನಿಮಗೆ ಮನಸ್ಸಲ್ಲಿ ಗೊತ್ತಿರ್ತದಲ್ಲ ಅದು ನಿಮ್ಮದು ಬೆಳ್ಳಿ ಅಲ್ಲ, ಅದೆಲ್ಲ ಜರ್ಮನ್ ಸಿಲ್ವರ್ ಅಂತ ನಿಮ್ಮ ಮನಸ್ಸಲ್ಲಿ ಗೊತ್ತಿರ್ತದಲ್ಲ, ಆ ಕಾರಣಕ್ಕೆ ಹೇಳಿದ್ದು. ದೇವರಿಗೂ ಗೊತ್ತಿರ್ತದೆ, ನಿಮಗೂ ಕೂಡ ಗೊತ್ತಿರ್ತದೆ. ಅಂಥದ್ದೆಲ್ಲ ಮೋಸದ ಕೆಲಸ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ ಅಂತ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಮಾರ್ವಾಡಿಗಳ ಪೋಟ್ಲಿಯ ಸೀಕ್ರೆಟ್, ಅಂದರೆ ಎಲ್ಲ ಮಾರ್ವಾಡಿಗಳ ಮನೆಯಲ್ಲಿ ಒಂದು ಅಡಗಿಸಿ ಇಟ್ಟಿರ್ತಾರೆ ಮೂಟೆ, ಆ ಮೂಟೆಯ ಸೀಕ್ರೆಟ್ ಏನು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಮತ್ತು ಲಕ್ಷ್ಮಿಯನ್ನು ನಾವು ಹೇಗೆ ಒಲಿಸಿದುಕೊಳ್ಳುವುದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಕೆಲವರಿಗೆ ನನ್ನ ಮಾತು ಇಷ್ಟ ಆಗಿರಬಹುದು, ಕೆಲವರಿಗೆ ಸಿಟ್ಟು ಬಂದಿರಬಹುದು, ಆಯಿತಾ? ಅದು ನಿಮ್ಮ ನಿಮಗೆ ಬಿಟ್ಟಿದ್ದು, ಆಯಿತಾ? ಇಷ್ಟ ಪಡುವವರು ಇಷ್ಟಪಡಿ, ಇಲ್ಲ ಅಂತ ಹೇಳಿದರೆ ನನ್ನನ್ನು ದ್ವೇಷ ಮಾಡಲಿಕ್ಕೆ ಇಷ್ಟ ಇದ್ದರೆ ದ್ವೇಷ ಮಾಡಿ, ನಿಮ್ಮ ನಿಮಗೆ ಬಿಟ್ಟಿದ್ದು. ಯಾರಿಗೂ ಕೂಡ ಎಲ್ಲರೂ ನನ್ನನ್ನು ಇಷ್ಟಪಡಬೇಕು ಅಂತ ಹೇಳ್ಕೊಂಡು ನಾನು ಯಾರ ಹತ್ರ ಕೂಡ ಹೇಳುವುದಿಲ್ಲ, ಯಾರು ಕೂಡ ಎಲ್ಲರನ್ನು ಕೂಡ ಇಷ್ಟಪಡುವುದಿಲ್ಲ. ಆ ಕಾರಣಕ್ಕೆ ದ್ವೇಷ ಮಾಡುವವರು ದ್ವೇಷ ಮಾಡಿ, ಇಷ್ಟಪಡಲಿಕ್ಕೆ ಮನಸ್ಸಿದ್ರೆ ಇಷ್ಟಪಡಿ. ನಿಮ್ಮ ಅಕ್ಕನ ಜಾಗದಲ್ಲಿ ಅಥವಾ ನಿಮ್ಮ ತಂಗಿಯ ಜಾಗದಲ್ಲಿ ನಾನು ಕೂತ್ಕೊಂಡು ಹೇಳ್ತಾ ಇದ್ದೇನೆ, ನಿಮಗೆ ಕೂಡ ಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂಡು. ತುಂಬ ಆಡಂಬರದ ಪೂಜೆ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆಡಂಬರದ ಪೂಜೆ ಮಾಡಿದರೂ ಕೂಡ ನಿಮಗೆ ದೃಷ್ಟಿಯಿಂದ, ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ನಿಮಗೆ ಈ ವರ್ಷ ನೀವು ತುಂಬ ಆಡಂಬರವಾಗಿ ಲಕ್ಷ್ಮಿ ಪೂಜೆ ಮಾಡಿರ್ಬೋದು, ಮುಂದಿನ ವರ್ಷ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಗ್ಯಾರಂಟಿ ಇಲ್ಲ. ಆ ಕಾರಣಕ್ಕೆ ನಿಮ್ಮ ಹತ್ರ ದೇವರು ನಿಮಗೆ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಅಷ್ಟು ಮಾತ್ರ ಇಟ್ಟು ನೀವು ದೇವರ ಹತ್ರ ಬೇಡಿ. ನಿಮ್ಮ ಮನಸ್ಸು ಮಾತ್ರ ದೇವರು, ಆಯಿತಾ? ನಿಮಗೆ ನಿಮ್ಮ ಭಕ್ತಿ ಮನಸ್ಸು ಮಾತ್ರ ದೇವರು ಕೇಳ್ತಾರೆ ಬಿಟ್ಟರೆ ನಿಮ್ಮ ಆಡಂಬರ ಗೀಡಂಬರ ಎಲ್ಲ ದೇವರಿಗೆ ಬೇಡ, ಆಯಿತಾ? ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ, ತುಂಬ ಹೂವು ಹಣ್ಣು ಚಿನ್ನ ಗಿನ್ನ ಎಲ್ಲ ಇಟ್ಕೊಂಡು ಪೂಜೆ ಮಾಡಿದರೆ ಜಾಸ್ತಿ ದೇವರು ಕೊಡ್ತಾರೆ. ನಾವು ಎಂತ ಸಹ ಇಲ್ಲ, ನಮ್ಮ ಹತ್ರ ಬರೀ ಹೂವು ಮಾತ್ರ ಇರೋದು, ಹೂವು ಮಾತ್ರ ಇಟ್ಟು ಪೂಜೆ ಮಾಡಿದರೆ ಕಡಿಮೆ ಕೊಡ್ತಾರೆ, ಅದೆಲ್ಲ ಸುಳ್ಳು, ಆಯಿತಾ? ಅದೆಲ್ಲ ಸುಳ್ಳೇ ಸುಳ್ಳು. ನಿಮ್ಮ ಭಕ್ತಿ ಮಾತ್ರ ಬೇಕಾಗಿದ್ದು ದೇವರಿಗೆ, ಅದು ಬಿಟ್ಕೊಂಡು ಆಡಂಬರ ಅಲ್ಲ. ಆದಷ್ಟು ನಿಮಗೆ ಟ್ರೈ ಮಾಡಿ, ದಿನಾ ಭಜನೆ ಎಲ್ಲ ಮಾಡ್ಲಿಕ್ಕೆ ಆಗ್ತದ ಅಂತ ಹೇಳ್ಕೊಂಡು ಟ್ರೈ ಮಾಡಿ. ನಾವುಂಟಲ್ಲ ಭಜನೆ ಮೂಲಕ ಮಂತ್ರದ ಮೂಲಕ ನಾವು ದೇವರನ್ನು ಖುಷಿಪಡಿಸಬೇಕು ಬಿಟ್ಟರೆ ಆಡಂಬರ ತೋರಿಸ್ಕೊಂಡು ಪೂಜೆ ಮಾಡುವುದಲ್ಲ. ಆ ಕಾರಣಕ್ಕೆ ಹೇಳಿದ್ದು, ದೇವರು ಒಲಿಬೇಕಾದರೆ ನಮ್ಮ ಮನಸ್ಸಲ್ಲಿರುವ ಭಕ್ತಿ ಮಾತ್ರ ದೇವರು ನೋಡ್ತಾರೆ ಬಿಟ್ಟರೆ ಆಡಂಬರ ನೋಡುವುದಿಲ್ಲ ಅಂತ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ನನಗೆ ಎಂತೆಲ್ಲ ಗೊತ್ತುಂಟು ನೋಡಿ, ಆ ಮಾಹಿತಿಗಳನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನನಗೆ ತುಂಬ ಜನ ಮಾರ್ವಾಡಿ ಫ್ರೆಂಡ್ಸ್ಗಳಿದ್ದಾರೆ, ಅವ್ರದ್ದು ಸೀಕ್ರೆಟ್ಗಳನ್ನು ಕೂಡ ನಾನು ಒಂದೊಂದೇ ನಿಮ್ಮ ಹತ್ರ ಹೇಳ್ತಾ ಹೋಗ್ತೇನೆ. ಆದರೆ ನಾವು ಒಂದೇ ಸಲಕ್ಕೆ ಹೇಳಲಿಕ್ಕಾಗೋದಿಲ್ಲ, ಸ್ವಲ್ಪ ಅಂದರೆ ನಂದು ಬ್ಯೂಟಿ ಟಿಪ್ಸ್ ಚಾನಲ್ ಆದ ಕಾರಣಕ್ಕೆ ಜಾಸ್ತಿ ನಾನು ಅದ್ರ ಬಗ್ಗೆನೇ ನೋಡಬೇಕು, ವೀಡಿಯೋ ಮಾಡಬೇಕು ಬಿಟ್ಟರೆ ಈ ಥರದ್ದು ಪೂಜಾ ಮಾಹಿತಿಗಳೆಲ್ಲ ಮಧ್ಯೆ ಮಧ್ಯದಲ್ಲಿ ಮಾಡ್ತಾ ಇರ್ತೇನೆ. ಅದ್ರ ಜೊತೆಗೆ ಮನಿ ಸೇವಿಂಗ್ ಕೂಡ ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಎಲ್ಲರ ಮನೆಗೂ ಮಹಾಲಕ್ಷ್ಮಿ ಬರಲಿ ಅಂತ ಹೇಳ್ಕೊಂಡು, ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ, ಆಯಿತಾ? ಬರೇ ಮಹಾಲಕ್ಷ್ಮಿ ಅಲ್ಲ, ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ಬರಲಿ ಅಂತ ಹೇಳ್ಕೊಂಡು ನಾನು ಕೂಡ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.